ಶ್ರೀ ಗುರುಭ್ಯೋ ನಮಃ. ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ಸ್ನೇಹಿತರೆ, ಇದನ್ನು ನಾನು ಮಾಡ್ತಕ್ಕಂಥ ಕಾನ್ಸೆಪ್ಟ್ ಬಂದು ನವಗ್ರಹಗಳಲ್ಲಿ, ಅಂದರೆ ಆ್ಯಕ್ಚುಲಿ ನವಗ್ರಹಗಳಂತಂದರೆ ಇರ್ತಕ್ಕಂಥದ್ದು ಏಳೇ ಗ್ರಹಗಳು. ನಮ್ಮಲ್ಲಿ ರಾಹು ಕೇತುಗಳನ್ನು, ಅಂದರೆ ರಾಹುನ ಶನಿಗೆ ಆಡ್ ಮಾಡಿದ್ದಾರೆ, ಕೇತು ಗ್ರಹನ ಕುಜನಿಗೆ ಆಡ್ ಮಾಡಿದ್ದಾರೆ. ಹಾಗಾಗಿ ಈ ಒಂಬತ್ತು ಗ್ರಹಗಳಂತ ಅಂದರೆ ಏಳು ಗ್ರಹಗಳು, ಎರಡು ಛಾಯಾಗ್ರಹಗಳಂತ ಅಂತೀವಿ ಸ್ನೇಹಿತರೆ. ಅದರಲ್ಲಿ ಒಂದೊಂದು ಗ್ರಹಕ್ಕೆ ನಮ್ಮ ಜಾತಕದಲ್ಲಿ ಏನಾರ ಸಮಸ್ಯೆಗಳು ಬಂದಾಗ ಯಾವ ರೀತಿ ನಮಗೆ ಆರೋಗ್ಯದಿಂದ ಕಾಪ ಅಂದರೆ ಕಾಡು ಕಾಡುತ್ತೆ ಅಥವಾ ಏನಾಗುತ್ತೆ, ಆರೋಗ್ಯದಿಂದ ಕ್ಷೀಣಿಸುತ್ತೆ ನಮ್ಮ ದೇಹ ಅಂತಕ್ಕಂಥದ್ದನ್ನು ನಾವಿಲ್ಲಿ ರೆಫರೆನ್ಸ್ ತೊಗೋಬೇಕಾಗತ್ತೆ. ನಿಮ್ಮ ನಿಮ್ಮ ಜಾತಕಗಳನ್ನು ತೋರಿಸ್ಕೊಂಡು ನೀವು ವೀಕ್ಷಣೆ ಮಾಡಿಕೊಡ್ರಿ ಸ್ನೇಹಿತರೆ. ಮೊದಲನೇದಾಗಿ ಇದನ್ನು ನಾನು ಎರಡು ಗ್ರಹದ ಮಾಡ್ತೀನಿ, ಸೂರ್ಯ ಮತ್ತು ಚಂದ್ರಗ್ರಹ. ಅದು ಪರಿಹಾರನ ಹೇಳ್ತೀನಿ ಸ್ನೇಹಿತರೆ. ನಮ್ಮ ಜಾತಕದಲ್ಲಿ ಸೂರ್ಯ ಅಂದರೆ ಆ್ಯಕ್ಚುಲಿ ಆರೋ ಆರೋಗ್ಯಕಾರಕ. ಸೂರ್ಯನ ಒಂದು ಜಾತಕದಲ್ಲಿ ನಮ್ಮ ಪ್ರಭಾವ ಚೆನ್ನಾಗಿತ್ತು ಅಂತಂದರೆ ನಮಗೆ ಎಲ್ಲ ಥರದಲ್ಲಿ ಅಂತಂದರೆ ಇಡೀ ದೇಹದ ಆರೋಗ್ಯ ಕೂಡ ಭಾಳ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅದಕ್ಕೆ ಏನಂತಂದರೆ ಸೂರ್ಯನಿಗೆ ಪ್ರತಿದಿನ ಬೆಳಗ್ಗೆ ಎದ್ದು ನಮಸ್ಕಾರ ಮಾಡಬೇಕು ಅಂತ ನಮ್ಮ ಹಿರಿಯರು, ಪೂರ್ವಜರು, ನಮ್ಮ ವೇದಗಳು, ಶಾಸ್ತ್ರಗಳು, ಪುರಾಣಗಳೆಲ್ಲ ಹೇಳುತ್ತೆ. ಯಾಕೆಂದರೆ ಸೂರ್ಯ ಅಂದರೆ ನಮಗೆ ಕಣ್ಣಿಗೆ ಕಾಣ್ತಕ್ಕಂಥ ಭಗವಂತ ಅಂತ ಎಲ್ಲರಿಗೂ ಗೊತ್ತಿದೆ ಸ್ನೇಹಿತರೆ, ನಿಮಗೂ ಗೊತ್ತಿದೆ. ಹಾಗಾಗಿ ಜಾತಕದಲ್ಲಿ ಏನಂತಂದರೆ ಸೂರ್ಯನಿಗೆ ಅಥವಾ ಸೂರ್ಯ ನೀಚ ಸ್ಥಾನದಲ್ಲಿದ್ದರೆ ಆರೋಗ್ಯ ಸಮಸ್ಯೆ ಏನಾರ ಸೂರ್ಯನ ಸೂರ್ಯಗ್ರಹದಿಂದ ನಿಮಗೆ ಆಗ್ತಾ ಇದೆ ಅಂದರೆ ಯಾವ ರೀತಿ ರೋಗಗಳು ಬರ್ಬೋದು ಅಂತ ನಾನಿಲ್ಲಿ ರೆಫರೆನ್ಸ್ ಕೊಡ್ತೀನಿ ಸ್ನೇಹಿತರೆ. ಮೊದಲನೇದಾಗಿ ಸೂರ್ಯಗ್ರಹನಿಗೆ ಇರ್ತಕ್ಕಂಥ ಜಾತಕದಲ್ಲಿ ಇರ್ತಕ್ಕಂಥ ಮನುಷ್ಯನಿಗೆ ಕೊಡ್ತಕ್ಕಂಥ ಕಾಟಗಳು ಅಥವಾ ರೋಗಗಳು ಅಥವಾ ಅನಾರೋಗ್ಯ ಸಮಸ್ಯೆಗಳಂತ ಹೇಳ್ಬೋದು. ಸೂರ್ಯಗ್ರಹದಿಂದ ನೇತ್ರ ರೋಗ, ಜ್ವರ, ಹೃದಯ ರೋಗ, ಉದರ ರೋಗ, ಚರ್ಮ ರೋಗ, ಅಸ್ಥಿ ರೋಗ, ಆಂತರಿಕ ಜ್ವರ, ಅಪಸ್ಮಾರ, ಶಿರೋರೋಗ, ಅಂಗಹೀನ, ಜಂಘಾರೋಗ ಮತ್ತು ಮೂತ್ರಪಿಂಡ ರೋಗ. ಅಂದರೆ ನೇತ್ರ ರೋಗ ಅಂದರೆ ಏನು ಸ್ನೇಹಿತರೆ ಅಂದರೆ ನಮಗೆ ಈ ಕಣ್ಣು ಇರುತ್ತಲ್ಲ, ಕಣ್ಣಿನ ಅಕ್ಷಿಪಟಲಗಳು ಅಥವಾ ಕಣ್ಣು ವೀಕ್ ಆಗ್ತಕ್ಕಂಥದ್ದು, ವಯಸ್ಸಾದಮೇಲೆ ಕಣ್ಣಿನಲ್ಲಿ ಸೈಟ್ ಬರ್ತಕ್ಕಂಥದ್ದು, ಅಥವಾ ಕ ಸೂರ್ಯಗ್ರಹ ಏನಾದ್ರು ನೀಚ ಸ್ಥಾನದಲ್ಲಿ ತುಲಾರಾಶಿಯಲ್ಲಿದ್ದರೆ ಅಂದರೆ ಎಂಟರಿಂದ ಹತ್ತು ವರ್ಷದ ಮಕ್ಕಳಿಗೆ ಕೂಡ ಆ ಕಣ್ಣು ಈ ಥರ ಚಸ್ಮಾ ಅಂದರೆ ಕನ್ನಡಕ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಕಣ್ಣಿನಲ್ಲಿ ಏನಾರು ದೋಷಗಳಿತ್ತಂದ್ರೂ ಕೂಡ ನೇತ್ರರೋಗ. ನೆಕ್ಸ್ಟ್ ಜ್ವರ ಅಂದರೆ ಸೂರ್ಯಗ್ರಹ ಭಾಳ ಹೀಟ್, ಉಷ್ಣಾಂಶ, ದೇಹದ ಉಷ್ಣಾಂಶ ಜಾಸ್ತಿ ಆಗಿರೋದ್ರಿಂದ ಸೂರ್ಯನ ದೇಹಕ್ಕೆ ಜನರಲಾಗಿ ಏನಾಗುತ್ತೆ ಅಂದರೆ ಉಷ್ಣಾಂಶ ಜಾಸ್ತಿ ಆಗಿ ಜ್ವರಗಳು ಕಾಡುತ್ತೆ. ಇದು ಉಷ್ಣ ಜ್ವರ ಅಂತ ಬರುತ್ತೆ ಸ್ನೇಹಿತರೆ. ಶೀತ ಜ್ವರ ಬರ್ತಕ್ಕಂಥದ್ದು ಚಂದ್ರಗ್ರಹ ಬರ್ತದೆ. ಹಾಗಾಗಿ ಉಷ್ಣ ಜ್ವರ, ನೇತ್ರ ರೋಗ, ಜ್ವರ, ಹೃದಯ ರೋಗ, ಹಾರ್ಟ್. ಅದಕ್ಕೇನಂತಂದರೆ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆ ಬರ್ತಕ್ಕಂಥದ್ದು ಕೂಡ ಸೂರ್ಯಗ್ರಹ ಜಾತಕದಲ್ಲಿ ನೀಚನಾಗಿದೆ ಅಥವಾ ಶನಿ ದೃಷ್ಟಿ ಇದ್ದರೆ ಅಥವಾ ರಾಹುಗ್ರಹ ದೃಷ್ಟಿ ಇದ್ದರೆ, ಆಮೇಲೆ ಶ ಸೂರ್ಯನಿಗೂ ಕುಜನಿಗೂ ದೃಷ್ಟಿ ಇದ್ದರೂ ಕೂಡ ಆಗೋ ಸ್ನೇಹಿತರೆ, ಆ ಥರ ಆಗುತ್ತೆ. ಹಾಗಾಗಿ ನೇತ್ರ ರೋಗ, ಜ್ವರ, ಹೃದಯ ರೋಗ, ಉದರ ರೋಗ. ಉದರ ರೋಗ ಅಂದ್ರೆ ಏನಂತಂದರೆ ನಮಗೆ ಏನಂದರೆ ಮಲಮೂತ್ರಗಳ ಸಮಸ್ಯೆ ಜಾಸ್ತಿ ಇರೋ ಸ್ನೇಹಿತರೆ. ಏನಂದರೆ ದೇಹದಲ್ಲಿ ಜೀರ್ಣಾಂಗ ಶಕ್ತಿ ಚೆನ್ನಾಗಿರಬೇಕಾದ್ರೆ ಸೂರ್ಯಗ್ರಹನ ಒಂದು ಆಶೀರ್ವಾದ ಬೇಕಾಗುತ್ತೆ.
ದೇಹದಲ್ಲಿರ್ತಕ್ಕಂಥ ಅಂಗಾಂಗಗಳು ಸರಿಯಾಗಿ ಕೆಲಸ ಮಾಡಬೇಕಾದ್ರೆ ದೇಹದ ಉಷ್ಣಾಂಶ ಸ್ವಲ್ಪ ಮಟ್ಟಿಗೆ ಜಾಸ್ತಿನೂ ಆಗಬಾರ್ದು, ಕಡಿಮೆನೂ ಆಗಬಾರ್ದು. ಹಾಗಾಗಿ ಏನಂತಂದರೆ ಉದರ ರೋಗ ಯಾಕೆ ಬರುತ್ತೆ, ನಾವು ತಿಂತಕ್ಕಂಥ ಆಹಾರ ಸರಿಯಾಗಿ ಜೀರ್ಣ ಆಗ್ತಿದ್ದಾಗ, ಮೋಷನ್ಗಳೆಲ್ಲ ಸರಿಯಾಗಿ ಆಗ್ತಿದ್ದಾಗ ಸ್ನೇಹಿತರೆ ಏನಾಗುತ್ತೆ ಅಂತಂದರೆ ಅಲ್ಲಿ ಮಲಬದ್ಧತೆ ಅಂತ ಉಂಟಾಗುತ್ತೆ. ಹಾಗಾಗಿ ಸೂರ್ಯಗ್ರಹ ಏನಾರ ನೀಚ ಸ್ಥಾನದಲ್ಲಿದ್ದರೂ ಕೂಡ ಕೆಲವೊಂದು ಬಾರಿ ಅಂದರೆ ಹೊಟ್ಟೆ ನೋವು ಬರೋದು, ಊಟ ಆದಮೇಲೆ ವಾಂತಿಗಳು ಬರ್ತಕ್ಕಂಥದ್ದು, ಆಮೇಲೆ ಸರಿಯಾಗಿ ಜೀರ್ಣ ಆಗದೇ ಇರತಕ್ಕಂಥದ್ದು, ಇವೆಲ್ಲದೂ ಕೂಡ ಅದು ಒಂದು ರೋಗ ಅಂತ ಹೇಳ್ತೀವಿ, ಉದರ ರೋಗ. ನೆಕ್ಸ್ಟು ಚರ್ಮ ರೋಗ. ಇಲ್ಲಿ ಅಂದರೆ ಮೂರು ಮೂರು ನಾಲ್ಕು ನಾಲ್ಕು ರೋಗಗಳು ಒಂದೊಂದು ಡಿವೈಡ್ ಮಾಡ್ತೀವಿ ಸ್ನೇಹಿತರೆ. ನೇತ್ರ ರೋಗ, ಜ್ವರ, ಹೃದಯ ರೋಗ, ಉದರ ರೋಗ, ಚರ್ಮ ರೋಗ. ಸ್ಕಿನ್ ಅಂತಂದರೆ ಏನಂದರೆ ಚರ್ಮ ರೋಗ ಅಂದರೆ ನಮಗೆ ಗೊತ್ತಿದೆ ನಿಮಗೆಲ್ಲರಿಗೂ. ಸೂರ್ಯನಿಗೆ ಆ್ಯಕ್ಚುಲಿ ಏನಪ್ಪ ಅಂದ್ರೆ ಸೂರ್ಯನ ಕಿರಣ ನಮ್ಮ ಮೇಲೆ ಬಿದ್ದರೆ, ಸೂರ್ಯನ ಕಿರಣಗಳು ನಮ್ಮ ದೇಹದ ಮೇಲೆ ಪ್ರಕಾಶ ಬಿದ್ದರೆ, ಅಥವಾ ಸೂರ್ಯನಿಗೆ ನಿತ್ಯ ನಮಸ್ಕಾರ ಮಾಡಿ ಸೂರ್ಯನಿಗೆ ಏನಾರ ನಮ್ಮ ದೇಹದನ ಎಣ್ಣೆ ಹಚ್ಕೊಂಡ್ಬಿಟ್ರೆ ಪ್ರತಿ ಭಾನುವಾರ ಆಗಲಿ ಅಥವಾ ಮಂಗಳವಾರ, ನಿಮಗೆ ಯಾವ ವಾರ ಆಗುತ್ತೆ, ಬಟ್ ಶ್ರೇಷ್ಠವಾದ ಭಾನುವಾರ ನಮ್ಮ ದೇಹದ ಪೂರ ಎಣ್ಣೆ ಹಚ್ಕೊಂಡು ಸೂರ್ಯನಿಗೆ ನಿಂತ್ಕೊಂಡ್ರೆ ಬೆಳಗಿನ ಜಾವ ಆ ಸೂರ್ಯನ ಬರ್ತಕ್ಕಂಥ ಸಮಯದಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ದೇಹದ ಕಿರಣಗಳೆಲ್ಲ ನಮ್ಮ ಮೈ ಮೇಲೆ ಬಿದ್ದರೆ ಸ್ಕಿನ್ ಚೆನ್ನಾಗಿರ್ತದೆ. ಆಮೇಲೆ ಚರ್ಮ ರೋಗ ಬರ್ತಕ್ಕಂಥ ಸಮಸ್ಯೆಗಳು ಕೂಡ ವಾಸಿಯಾಗುತ್ತೆ. ಇಲ್ಲಿ ಏನು ಇನ್ನೊಂದು ಏನಾಗುತ್ತೆ ಅಂದರೆ ಆದಿತ್ಯ ಹೃದಯ ಅಂತ ಒಂದು ಬರೋ ಸ್ನೇಹಿತರೆ, ಆದಿತ್ಯ ಹೃದಯ ಪಾರಾಯಣ ಅಂತ. ಅಲ್ಲಿ ಏನಂತಂದರೆ ಸೂರ್ಯನಿಗೆ ಸಂಬಂಧಪಟ್ಟತಕ್ಕಂಥ ಕೆಲವೊಂದು ರೋಗಗಳಿದ್ದಾಗ ನಾವು ಇವನ್ನ ಸೂರ್ಯಗ್ರಹಣ ಸುಪೂರ್ವ ದಿಕ್ಕಿಗೆ ನಿಂತ್ಕೊಂಡು ಅಥವಾ ಪೂರ್ವ ದಿಕ್ಕಿಗೆ ಕೂತ್ಕೊಂಡು ಬೆಳಗ್ಗೆ ಆಗಲಿ, ಸಾಯಂಕಾಲ ಆಗಲಿ ಅಥವಾ ಮಧ್ಯಾಹ್ನ ಮಧ್ಯಾಹ್ನ ಆಗಲಿ ನಾವು ಇದನ್ನು ಸೂರ್ಯ ಆದಿತ್ಯ ಹೃದಯ ಪಾರಾಯಣ ಅಥವಾ ಆದಿತ್ಯ ಸೂರ್ಯಗ್ರಹದ ಅಷ್ಟೋತ್ತರ ಹೇಳ್ಕೊಂಡ್ರು ಕೂಡ ಇದಾಗುತ್ತೆ. ಆಮೇಲೆ ಗಾಯತ್ರಿ ಮಂತ್ರ ಜಪ ಮಾಡಿದ್ರು ಕೂಡ ಬರ ಸ್ನೇಹಿತರೆ. ಗಾಯತ್ರಿ ಮಂತ್ರ ಓಂ ಭೂರ್ಭುವ ಸ್ವಾಹ ತತ್ಸವಿತುವರೆ ಎಣ್ಯಂ ಭರ್ಗೋ ದೇವ ಸಧೀಮಹಿ ಧಿಯೋ ಯೋನಃ ಪ್ರಚೋದಯಾತ್. ಈ ಗಾಯತ್ರಿ ಮಂತ್ರ ಜಪಗಳನ್ನು ಮಾಡಿ ಕೂಡ ಸೂರ್ಯ ನಮಸ್ಕಾರ ಮಾಡಿದೆ ಆದರೂ ಪುಣ್ಯ ಬರುತ್ತೆ. ನೆಕ್ಸ್ಟ್ ಚರ್ಮ ರೋಗ ಆದಮೇಲೆ ಆಂತರಿಕ ಜ್ವರ. ಆಂತರಿಕ ಜ್ವರ ವೈರಲ್ ಫೀವರ್ಸ್ ಅಂತೀವಿ ನಾವು. ಅಂದರೆ ಈ ಕೀಟಗಳಿಂದ ಬರ್ತಕ್ಕಂಥದ್ದು ಅಥವಾ ಸೊಳ್ಳೆಗಳಿಂದ ಬರ್ತಕ್ಕಂಥದ್ದು, ಬೇರೆ ಬೇರೆ ದೇಹದಲ್ಲಿ ಏನಾರ ಸ್ವಲ್ಪ ಅನಾರೋಗ್ಯ ಸಮಸ್ಯೆ ಉಂಟಾಗಿರ್ತಕ್ಕ ಆಂತರಿಕ ಜ್ವರ ಅಂದರೆ ವೈರಲ್ ಫೀವರ್ಸು ಅಥವಾ ಒಳಗಡೆ ಜ್ವರ ಅಂತೀವಿ ಸ್ನೇಹಿತರೆ. ಜ್ವರ ಯಾವ ಟೈಪ್ ಇರುತ್ತೆ ಅಂದರೆ ಇದು ಸಣ್ಣ ಮಕ್ಕಳಿಗೆ ಭಾಳ ಬಾಧೆ ಕಾಡುತ್ತೆ ಸ್ನೇಹಿತರೆ. ಅಂದರೆ ಏನಾಗುತ್ತೆ ಅಂದರೆ ಬೆಳಗ್ಗೆ ಚೆನ್ನಾಗಿರ್ತೀವಿ, ಸಾಯಂಕಾಲ ಜ್ವರ ಬರ್ತದೆ, ಮತ್ತೆ ಸಾಯಂಕಾಲ ಚೆನ್ನಾಗಿರ್ತೀವಿ, ಬೆಳಗ್ಗೆ ಜ್ವರ. ಅಂದರೆ ಈಗ ಹಗಲು ರಾತ್ರಿ ಅಂದಂಗೆ ಆಂತರಿಕ ಒಳಗಡೆ ಇರ್ತಕ್ಕಂಥ ಜ್ವರಗಳು ಈ ಥರ ಆಗ್ತದೆ. ಯಾಕೆ ಅಂತಂದರೆ ನಾವು ನಿಮ್ಗೊಂದು ಸಣ್ಣ ಉದಾಹರಣೆ ಹೇಳ್ಬಿಡ್ತೀನಿ. ಜ್ವರ ಬಂದಾಗ ಕರಳು ವೀಕಾಗಿರುತ್ತೆ ಸ್ನೇಹಿತರೆ, ಅಂದರೆ ಜೀರ್ಣಶಕ್ತಿ ಕಡಿಮೆ ಆಗುತ್ತೆ. ನಾವು ಈ ಮೆಡಿಸಿನ್ಸ್ ಅಂದ್ರೆ ಇಂಗ್ಲೀಷ್ ಮೆಡಿಸಿನ್ಸ್ ಟ್ಯಾಬ್ಲೆಟ್ಸ್ ತೊಗೊತಾ ಇರ್ತೀವಿ. ತೊಗೊಂಡಾಗ ಏನಾಗುತ್ತೆ, ಒಂದು ಟ್ಯಾಬ್ಲೆಟ್ ತೊಗೊಂಡ್ರೆ ನಾವು ಮಿನಿಮಮ್ ಏನಪ್ಪ ಅಂದರೆ ಒಂದು ಎರಡರಿಂದ ಮೂರು ಲೋಟ ನೀರು ಕುಡಿಬೇಕು, ಅದು ಕರಗಿ ಜೀರ್ಣ ಆಗಿ ಹೊರಗಡೆ ಹೋಗಬೇಕಾದ್ರೆ. ಬಟ್ ನಾವೇನು ಮಾಡ್ತೀವಿ, ಒಂದು ಟ್ಯಾಬ್ಲೆಟ್ ತೊಗೊಂಡು ಇಷ್ಟು ನೀರು ಕುಡಿತೀವಿ, ಅದೆಲ್ಲ ಮೆಡಿಸಿನ್ಸ್ ಎಲ್ಲ ಹೋಗಿ ಕರಳು ಸ್ಟಾಕ್ ಆಗಿರ್ತದೆ. ಅವಾಗ ಏನಾಗುತ್ತೆ ಅಂದರೆ ಕರಳು ಸರಿಯಾಗಿ ಕೆಲಸ ಮಾಡದಿದ್ದಾಗ ಅಥವಾ ಆ ಜೀರ್ಣಶಕ್ತಿನ ಸರಿಯಾಗಿ ಮಾಡದಿದ್ದಾಗ ಮತ್ತೆ ನಿಧಾನಕ್ಕೆ ಬಾಡಿಲಿ ಎಕ್ಸಸ್ ಆಫ್ ಹೀಟಾಗಿ ರಕ್ತ ಹೀಟಾಗಿ ಮತ್ತೆ ಜ್ವರ ಬರ್ಲಿಕ್ಕೆ ಅದು ಶುರುವಾಗುತ್ತೆ ಸ್ನೇಹಿತರೆ. ಹಾಗಾಗಿ ಏನಪ್ಪ ಅಂದರೆ ಉದರ ರೋಗ, ಚರ್ಮ ರೋಗ, ಆಮೇಲೆ ಅಸ್ಥಿ ರೋಗ ಅಂತಿದೆ. ಅಸ್ಥಿ ರೋಗ ಅಂದ್ರೆ ಏನಂದರೆ ಕ್ಯಾನ್ಸರ್ಸ್ ಅಂತ.
ಅಸ್ಥಿ ರೋಗ ಏನಪ್ಪ ಅಂದರೆ ಈ ಮೂಳೆಗಳ ಕ್ಯಾನ್ಸರ್ ಅಂತ ಅಂತೀವಿ ನಾವು. ಆಮೇಲೆ ಮೂಳೆಗಳ ಕ್ಯಾನ್ಸರ್ ಆದರೂ ಓಕೆ ಏನಪ್ಪ ಅಂದರೆ ಹಿಮೋಗ್ಲೋಬಿನ್ ಸಂಖ್ಯೆ ಅಂದರೆ ರಕ್ತ ಚ ಕೆಂಪು ರಕ್ತದ ಕಣಗಳ ಸಂಖ್ಯೆ ದೇಹದಲ್ಲಿ ಉತ್ಪತ್ತಿ ಕಡಿಮೆ ಆದಾಗ ಆವಾಗ ಏನಾಗುತ್ತೆ, ಬಿಳಿ ರಕ್ತ ಕಣ ಸಂಖ್ಯೆ ಉತ್ಪತ್ತಿ ಪ್ರಮಾಣದಲ್ಲಿ ಜಾಸ್ತಿ ಆದಾಗ ಏನಾಗುತ್ತೆ, ಕೆಲವೊಂದು ಕ್ಯಾನ್ಸರ್ಗಳು ಬರೋ ಸ್ನೇಹಿತರೆ. ಕೆಲವೊಂದು ಕ್ಯಾನ್ಸರ್ಗಳಲ್ಲಿ ನಾನಾ ಟೈಪ್ ಇದೆ ಅದು, ಬಟ್ ಅವರವರ ದೇಹದ ಮೇಲೆ. ಬಟ್ ಸೂರ್ಯಗ್ರಹದಿಂದ ಬರ್ತಕ್ಕಂಥದ್ದು ಏನಂತಂದರೆ ಇಲ್ಲಿ ಜನರಲಾಗಿ ಅಸ್ಥಿ ರೋಗ ಅಂದರೆ ಬೋನ್ ಮ್ಯಾರೋಸ್ ಅಂತಂದರೆ ಮೂಳೆಗಳ ಮೂಳೆಗಳ ಒಂದು ಕ್ಯಾನ್ಸರ್ ಅಂತಂತೀವಿ. ಅಥವಾ ಏನಂದರೆ ಅನಾಮಿಕ ಏನಂತಂತೀವಿ ಅಂದರೆ ಕೆಲವೊಂದು ಬಾರಿ ಈ ಬ್ರೈನ್ ಟ್ಯೂಮರ್ ಅಥವಾ ಬ್ರೈನ್ ಕ್ಯಾನ್ಸರ್ ಬರ್ತಕ್ಕಂಥದ್ದು ಕೂಡ ನಾವು ಜನರಲಾಗಿ ಸೂರ್ಯನ ಅಂತೀವಿ. ಯಾಕಂದರೆ ಈ ಮೆದುಳು ವರ್ಕ್ ಮಾಡ್ತಕ್ಕಂಥದ್ದೇ ಒಂದು ಸೂರ್ಯನ ಆಧಾರದಿಂದ. ಅಂದರೆ ನಮ್ಮ ಈ ಹೃದಯ ರೋಗ ಮತ್ತು ಈ ಮೆದುಳು ಅಂದರೆ ಈ ಮೆದುಳು ರೋಗ ಇರ್ತಕ್ಕಂಥದ್ದು ಏನಿದೆ ಅಲ್ವಾ, ಅದಕ್ಕೆ ಎಕ್ಸಾಕ್ಟ್ ಬರ್ತಕ್ಕಂಥ ಸೂರ್ಯಗ್ರಹ. ಬಟ್ ಸೂರ್ಯಗ್ರಹ ಜಾತಕದಲ್ಲಿ ಚೆನ್ನಾಗಿದ್ದಾಗ ನಮ್ಮ ಮೆದುಳು ಅಂದರೆ ನಮ್ಮ ಆತ್ಮ, ನಮ್ಮ ದೇಹ, ನಮ್ಮ ಹೃದಯ ಇವೆಲ್ಲ ಕೂಡ ಚೆನ್ನಾಗಿ ವರ್ಕ್ ಆಗ್ತಿರೋ ಸ್ನೇಹಿತರೆ. ಹಾಗಾಗಿ ಏನಂತಂದರೆ ಇಲ್ಲಿ ಬರ್ತಕ್ಕಂಥ ಬ್ರೈನ್ ಟ್ಯೂಮರ್ ಅಥವಾ ಬ್ರೈನ್ ಕ್ಯಾನ್ಸರ್ ಅಂತಂತೀವಿ ನಾವು, ಅಂದರೆ ಮೆದುಳಿನ ಕ್ಯಾನ್ಸರ್ ಅಥವಾ ಮೆದುಳಿನ ಪಾರ್ಶ್ವವಾಯು ಅಂತಂತೀವಿ. ಅದು ಆ ರೋಗ ಬರ್ತಕ್ಕಂಥದ್ದು ಕೂಡ ಸೂರ್ಯಗ್ರಹ ದೋಷಿತನಾದ ಸೂರ್ಯ ಜಾತಕಗಳ ದೋಷನಾಗಿರುತ್ತೆ ಸ್ನೇಹಿತರೆ. ಆಮೇಲೆ ಇದೆಲ್ಲ ಆದಮೇಲೆ ಅಸ್ಥಿ ರೋಗ ಅಂದಮೇಲೆ ಕೊನೆಗೆ ಏನಾಗುತ್ತೆ ಅಂತಂದರೆ ಹೃದಯ ಸಂಬಂಧಿ ಕಾಯಿಲೆಗಳು, ಅಧಿಕ ರಕ್ತದೊತ್ತಡ ಕೂಡ ಕುಜ ಪ್ಲಸ್ ಸೂರ್ಯಗ್ರಹಣದ ಎರಡೂ ಬರೋ ಸ್ನೇಹಿತರೆ. ಏನಾಗುತ್ತೆ ಅಂತಂದರೆ ದೇಹದಲ್ಲಿ ಉಷ್ಣಾಂಶಗಳು ಜಾಸ್ತಿ ಆದಾಗ, ಬಾಡಿ ಎಕ್ಸಸ್ ಆಫ್ ಹೀಟ್ ಆದಾಗ ಏನಾಗುತ್ತೆ, ಮ್ಯಾಕ್ಸಿಮಮ್ ಕೆಲವೊಂದು ಕಾಯಿಲೆ ನಮಗೆ ಬರ್ತದೆ. ಕೆಲವೊಂದು ಕೆಲವೊಬ್ಬರಿಗೆ ಏನಾಗುತ್ತೆ, ಎಕ್ಸಸ್ ಆಫ್ ಹೀಟ್ ಆಗಿ ಜ್ವರ ಬಂದು ನೆಗಡಿ ಶೀತ ಈ ಥರದ ಕಾಯಿಲೆಗಳು ಕೂಡ ಬರ್ತದೆ ಸ್ನೇಹಿತರೆ. ಹಾಗಾಗಿ ಜಾತಕದಲ್ಲಿ ಸೂರ್ಯಗ್ರಹ ದೋಷ ಜಾಸ್ತಿ ಆದಾಗ ಇವು ಬರುತ್ತೆ. ಕೆಲವೊಂದು ಬಾರಿ ಏನಾಗುತ್ತೆ ಅಂತಂದರೆ ಈ ಚರ್ಮ ರೋಗಗಳು ಬಂದಾಗ ಕೆಲವೊಬ್ಬರಿಗೆ ಈ ಏನಾಗುತ್ತೆ ಸರ್ಪುಣ್ಣು ಅಂತ ಹೇಳ್ತದೆ, ಕೆಲವೊಬ್ಬರಿಗೆ ಸ್ಕಿನ್ ಕಟ್ತಾ ಇರ್ತದೆ, ಕೆಲವೊಬ್ಬರಿಗೆ ಈ ಚರ್ಮಗಳ ಮೇಲೆ ಲೇಯರ್ಸ್ ಎಲ್ಲ ಒಂಥರ ಆಗುತ್ತೆ. ಆಮೇಲೆ ವೈಟ್ ವೈಟ್ ಪ್ಯಾಚಸ್ ಅಂತ ಇರುತ್ತೆ ಸ್ನೇಹಿತರೆ. ಅದಕ್ಕೆ ನಮ್ಮ ಆಡು ಭಾಷೆಯಲ್ಲಿ ತನ್ನು ಅಂತ ಹೇಳ್ತಾರೆ. ಅಂದರೆ ಮೈ ಮನುಷ್ಯನಿಗೆ ನಾವು ಇರ್ತೀವಲ್ಲ, ಅದು ವೈಟ್ ವೈಟ್ ಪ್ಯಾಚಸ್ ಅಂದರೆ ಹೊರಗಡೆ ಬರ್ತದೆ, ಅಂದರೆ ತನ್ನು ಅಂತ ಹೇಳ್ತಾರೆ ಜನರಲಾಗಿ. ಅದು ಅದೇನಾಗುತ್ತೆ, ಆ ರೋ ಆ ಕಾಯಿಲೆಗಳು ಅಥವಾ ಆ ರೋಗ ಬರಲು ಕೂಡ ಸೂರ್ಯಗ್ರಹ ಒಂದು ಜಾತಕದಲ್ಲಿ ಸರಿಯಾಗಿ ಇಲ್ದಿದ್ರೆ ಆಗುತ್ತೆ ಅಂತ ಹೇಳ್ತೀವಿ ಸ್ನೇಹಿತರೆ. ಹಾಗಾಗಿ ಏನಂದರೆ ಈ ಸೂರ್ಯಗ್ರಹಣ ಪ್ರ ಅಂದರೆ ಜಾತಕದಲ್ಲಿ ಟೋಟಲಾಗಿ ಸೂರ್ಯಗ್ರಹ ಚೆನ್ನಾಗಿದ್ದಾಗ ನಮಗೆ ಯಾವುದೇ ರೀತಿಯ ಸಮಸ್ಯೆಗಳು ಕಾಣಲ್ಲ. ಸೂರ್ಯ ಏನಂತಂದರೆ ನಮ್ಮ ಜಾತಕಗಳಲ್ಲಿ ಯಾವ ರಾಶಿಯಲ್ಲಿದೆ, ಲಗ್ನದಿಂದ ಎಷ್ಟನೇ ಮನೆಗಿದೆ ನೋಡಿಕೊಂಡ್ರೆ ನಮಗೆ ಇವೆಲ್ಲ ಅಂದರೆ ಈ ಥರ ಕಾರ್ಯಗಳು ಬರ್ತಾ ಇದ್ದರೆ ಅಥವಾ ಒಂದು ದಶಾಭುಕ್ತಿ ಬಂದಾಗ, ಆಮೇಲೆ ಬೇರೆ ಗ್ರಹದ ದಶಾಭುಕ್ತಿ ನಡೀತಿದ್ದಾಗ ಕೂಡ ಸೂರ್ಯದ ಸೂರ್ಯಭುಕ್ತಿ ಅಥವಾ ಸೂರ್ಯ ಅಂತರ್ದಶಾಭುಕ್ತಿ ಬಂದಾಗ ಈ ರೀತಿ ಕಾರ್ಯಗಳು ಬರ್ತದೆ. ಆಮೇಲೆ ಎಸ್ಪೆಷಲಿ ಜ್ವರ ಬರ್ತಕ್ಕಂಥದ್ದು, ಆದ್ದರಿಂದ ಕೆಂಪು ರಕ್ತ ಕಣ ಸಂಖ್ಯೆ ಕಡಿಮೆ ಆಗ್ತಕ್ಕಂಥದ್ದು. ಆಮೇಲೆ ಏನಂದರೆ ಹೃದಯಾಘಾತ, ಆಮೇಲೆ ಏನಪ್ಪ ಅಂದರೆ ಹೃದಯ ಸಂಬಂಧಿ ಕಾಯಿಲೆಗಳು ಬರ್ತಕ್ಕಂಥದ್ದು ಕೂಡ ಸೂರ್ಯಗ್ರಹಣದಿಂದ ಕುಜ ಪ್ಲಸ್ ಏನಾಗುತ್ತೆ ಕಾರ್ಡಿಕ್ ಅರೆಸ್ಟ್ ಅಥವಾ ಹೃದಯ ಸ್ತಂಭನ ಬರ್ತಕ್ಕಂಥ ಕುಜ ರಾಹು ಕಾಂಬಿನೇಷನ್ ಬರ್ತದೆ. ಮುಂದೆ ಹೇಳ್ತೀನಿ ಅದನ್ನ. ಇಲ್ಲಿ ಹೃದಯ ಹೃದಯ ಚೆನ್ನಾಗಿರಬೇಕು ಅಥವಾ ನಮ್ಮ ಆತ್ಮ ಚೆನ್ನಾಗಿರ್ಬೇಕು ಅಂದಾಗ ನಾವು ಪ್ರತಿನಿತ್ಯ ಏನಪ್ಪ ಅಂತಂದರೆ ಸೂರ್ಯನಿಗೆ ಎದ್ದು ನಮಸ್ಕಾರ ಮಾಡಬೇಕು ಅಥವಾ ಸೂರ್ಯ ನಮಸ್ಕಾರ ಮಾಡಬೇಕು, ಗಾಯತ್ರಿ ಮಂತ್ರ ಜಪ ಮಾಡಬೇಕು. ಸೂರ್ಯ ಗಾಯತ್ರಿ ಮಂತ್ರ ಜಪ ಮಾಡೋಕಂದ್ರೆ ಭಾಸ್ಕರಾಜ ವಿದ್ಮಹೇ ಮಹಾದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯ ಅಂತಂದರೆ ಸೂರ್ಯನಿಗೆ ನಾವು ಒಂದು ನಮಸ್ಕಾರ ಮಾಡಿದ್ರೆ ಜನ್ಮ ಜನ್ಮಾಂತರದ ಒಂದು ಪಾಪಗಳು ದಾರಿದ್ರ್ಯಗಳು ಎಲ್ಲವೂ ವಾಸಿಯಾಗುತ್ತೆ ಅಂತ ಭಗವಂತ ಹೇಳ್ತಾನೆ. ಹಾಗಾಗಿ ಸೂರ್ಯ ಒಂದು ಕಣ್ಣಿಗೆ ಕಾಣ್ತಕ್ಕಂಥ ಭಗವಂತ.
ಇಷ್ಟು ರೋಗಗಳು ಬರ್ತದೆ. ಇದು ಗಂಡು ಹೆಣ್ಣು ಅಂತ ಭೇದ ಭಾವ ಇಲ್ಲ ಸ್ನೇಹಿತರೆ. ಸೂರ್ಯಗ್ರಹ ಇದ್ದಾಗ ಎರಡು ಎರಡಕ್ಕೂ ಅನ್ವಯ ಆಗುತ್ತೆ. ಇನ್ನೊಂದು ಎಸ್ಪೆಷಲಿ ಏನಂತಂದರೆ ಕಣ್ಣು, ಹೃದಯ ಇವೆರಡು ಚೆನ್ನಾಗಿರ್ಬೇಕಾದ್ರೆ ನಾವು ನಿತ್ಯ ಆದಿತ್ಯ ಹೃದಯ ಪಾರಾಯಣ, ಸೂರ್ಯಗ್ರಹ ದೋಷ ನಿವಾರಣೆಗೆ ಏನಪ್ಪ ಅಂದರೆ ಈಶ್ವರನ ಆರಾಧನೆ, ಈಶ್ವರನ ರುದ್ರಾಭಿಷೇಕ ಹಾಗೂ ಬಿಲ್ವಾ ಸ್ತೋತ್ರಗಳು ಮಾಡಿ ಆ ಬಿಲ್ಪತ್ರೆಗಳನ್ನು ತಂದು ಬೇಕಾದ್ರೆ ನೀವು ತಿನ್ಬೋದು, ಹಾಗೆಯೇ ಇಲ್ಲ ಬಿಸಿನೀರು ಕಾಸ್ಕೊಂಡು ಕುಡಿಬೋದು, ಏನಾರ ನಿತ್ಯ ಬೆಳಗ್ಗೆ ಸಾಯಂಕಾಲ ಎರಡೊತ್ತೂ ಮಾಡ್ಬೋದು ಸ್ನೇಹಿತರೆ. ಹಾಗಾಗಿ ಸೂರ್ಯಗ್ರಹ ದೋಷ ಇದ್ದಾಗ ಏನಾಗುತ್ತೆ, ಒಂದು ಏನಂತಂದರೆ ಈಶ್ವರನ ಆರಾಧನೆ ಮಾಡಿದಷ್ಟು ನಮ್ಮ ಈ ಕಾರ್ಯಗಳು ವಾಸಿಯಾಗುತ್ತೆ. ಅದಕ್ಕೆ ನಾವು ಏನಂತಂದರೆ ಜ್ವರಗಳು ಬಂದಾಗ ರುದ್ರಾಭಿಷೇಕ ಮಾಡಿಸಿ ಆ ನೀರನ್ನು ಕುಡಿಸ್ತೀವಿ ಕೂಡ, ಅಥವಾ ಏನಾರ ತಲೆ ಮೇಲೆ ಸ್ನಾನ ಅಂತ ಮಾಡಿಸ್ತೀವಿ ಸ್ನೇಹಿತರೆ. ಕೆಲವೊಂದು ಬಾರಿ ಪೇಷಂಟ್ಗಳಿಗೆ ಏನಾಗುತ್ತೆ ಅಂತಂದರೆ ಅಲ್ಲಿ ಎಕ್ಸಸ್ ಆಫ್ ಬಾಡಿ ಹೀಟ್ ಆದಾಗ ಕೆಲವೊಂದು ಬಾರಿ ದೇಹದ ಉಷ್ಣಾಂಶ ಜಾಸ್ತಿ ಆಗ ಈಶ್ವರ ಈಶ್ವರನ ದೇಹ ಇರ್ತಕ್ಕಂಥ ಸ್ವಲ್ಪ ವಿಷ ಅಂದರೆ ಕಂಠ ಇಲ್ಲಿ ತನಕ ವಿಷ ಇರ್ತದೆ. ಹಾಗಾಗಿ ಈಶ್ವರನಿಗೆ ಆರಾಧನೆ ಮಾಡಿದಷ್ಟು ಜ್ವರಗಳು ಅಥವಾ ಸೂರ್ಯನ ಸಂಬಂಧಿ ಕಾರ್ಯಗಳು ಕೂಡ ವಾಸಿ ಆಗುತ್ತೆ ಸ್ನೇಹಿತರೆ. ಆಮೇಲೆ ಇನ್ನೊಂದು ಏನಂತಂದ್ರೆ ಸೂರ್ಯ ಆರಾಧನೆ ಮಾಡ್ತಕ್ಕಂಥ ದೇವರು ಕೂಡ ರಾಮ ಅಥವಾ ರಾಮ ರಾಮ ಒಂದು ಸೂರ್ಯ ಅಂಶಸ್ಥ ರಾಮ. ಹಾಗಾಗಿ ಇಲ್ಲಿ ಸೂರ್ಯಗ್ರಹ ದೋಷಗಳಿದ್ದಾಗ ಅಥವಾ ಏನಾರ ಹಾರ್ಟ್ ಸಮಸ್ಯೆಗಳಿದ್ದಾಗ, ಆಮೇಲೆ ಏನಂತಂದರೆ ಕರಳು ಕರಳು ಇನ್ಫೆಕ್ಷನ್ಸು ಅಥವಾ ಕರಳು ಕ್ಯಾನ್ಸರ್ಸು ಇವೆಲ್ಲ ಬರ್ತಕ್ಕಂಥ ಸೂರ್ಯಗ್ರಹದಿಂದ ಕರಳು ಕೆಡ್ತಕ್ಕಂಥದ್ದು ಕೂಡ ಅಂದರೆ ಎರಡು ಇರ್ತದೆ. ಈ ಮೇದೋಜೀರಕರಂತ ಅಂತಂದರೆ ಏನಪ್ಪ ಅಂತಂದರೆ ಜೀರ್ಣಶಕ್ತಿಯ ಒಂದು ತೊಂದರೆಗಳಾಗ್ತಿರ್ತಕ್ಕಂಥವ್ರು, ಸರಿಯಾಗಿ ಮೋಷನ್ಗಳಾಗದೇ ಇರ್ತಕ್ಕಂಥವ್ರು, ದೇಹದಲ್ಲಿ ಏನಾರ ಮ ಮಲಬದ್ಧತೆ ಇರ್ತಕ್ಕಂಥವ್ರು ಕೂಡ ಕೆಲವೊಂದು ಬಾರಿ ಸೂರ್ಯಗ್ರಹ ದೋಷಕ್ಕೊಳಗಾಗ್ತಾರೆ. ಹಾಗಾಗಿ ಇಲ್ಲಿ ನಾವು ರಾಮನ ಆರಾಧನೆ ಮಾಡ್ತಕ್ಕಂಥದ್ದು ಕೂಡ ಭಾಳಷ್ಟು ಸುಲಭ ಆಗುತ್ತೆ. ಹೇಗೆ ಅಂತಂದರೆ ಈ ಸೂರ್ಯಗ್ರಹ ಮಂತ್ರ ಇದೆ, ಆಮೇಲೆ ಆದಿತ್ಯ ಹೃದಯ ಮಂತ್ರ, ಸೂರ್ಯಗ್ರಹದ ಸಹಸ್ರನಾಮ ಅಷ್ಟೋತ್ತರ, ಈಶ್ವರ ರುದ್ರಾಭಿಷೇಕ, ಆಮೇಲೆ ಸೂರ್ಯ ಸಂಪುಟ ತಾರಕ ತಾರಕ ಮಂತ್ರ ಅಂತ, ರಾಮ ತಾರಕ ಮಂತ್ರ ಅಂತ, ಓಂ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಅಂತ ತಾರಕ ಮಂತ್ರ ಇದೆ. ಅದನ್ನು ಕೂಡ ನಾವು ಪೂರ್ವಕ್ಕೆ ಕೂತ್ಕೊಂಡು ಅಥವಾ ಪೂರ್ವ ಅಥವಾ ಉತ್ತರ ಎರಡಕ್ಕೂ ಬರ್ಸ್ನೇಹಿತರೆ ಮಾಡ್ಬೋದು. ಹಾಗಾಗಿ ಮಾಡಿದಾಗ ಕೆಲವೊಂದು ಬಾರಿ ಏನಾಗುತ್ತೆ, ಈ ಸೂರ್ಯಗ್ರಹದಿಂದ ಬರ್ತಕ್ಕಂಥ ಈ ಥರ ಕಾಯಿಲೆಗಳು ಮನುಷ್ಯನಿಗೆ ಆದ ಆದಷ್ಟು ಮಟ್ಟಿಗೆ ಕಡಿಮೆ ಆಗುತ್ತೆ. ಜೊತೆಗೆ ಸಿವಿಯರ್ ಕಂಡೀಷನ್ ಏನಂತಂದರೆ ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಆಗೋದನ್ನು ಯಾವ ರೀತಿ ಸೂರ್ಯಗ್ರಹ ದೇಹದಲ್ಲಿ ತೋರಿಸ್ತಂತ ಸ್ನೇಹಿತರೆ ಅಂತಂದರೆ, ನನ್ನ ಅನುಭವದಲ್ಲಿ ಕೆಲವೊಂದು ಬಾರಿ ಏನಾಗುತ್ತೆ, ಮೊದಲು ಇಲ್ಲಿ ಕತ್ತು ನೋವು ಶುರು ಆಗೋ ಸ್ನೇಹಿತರೆ, ಕತ್ತು ನೋವು ಶುರು ಕತ್ತು ನೋವು ಈ ಭಾಗ ಹೆಸರು ಅಂದರೆ ಇಲ್ಲಿಂದ ಸ್ಪೈನಲ್ ಕಾರ್ಡ್ ಅಂತ ಅಂದರೆ ಬೆನ್ನುರಿ ಅಂತಂತೀವಿ ನಾವು. ಈ ಬೆನ್ನುರಿ ಕೆಳಗಡೆ ತನಕ ಹೋದಾಗ ಈ ಈ ಭಾಗ ಪೂರ ನೋವು ಇರ್ತದೆ. ಆಮೇಲೆ ಇಲ್ಲಿಂದ ಈ ಕಡೆ ರೈಟ್ ಸೈಡಿಗೆ ತೊಗೊಳುತ್ತೆ, ಬಲಗಡೆ ಭಾಗ ಈ ಭಾಗ ಒಂಥರ ಕೈ ಕೈ ನೋವಾಗೋದು, ಬೆನ್ನು ನೋವು ಬರೋದು, ಆಮೇಲೆ ಎಡಗಡೆ ಭಾಗ ಕೈ ನೋವು ಬರೋದು, ಕತ್ತು ನೋವು ಬರೋದು, ಈ ಭಾಗ ಕತ್ತು ನೋವು ಬರ್ತದೆ. ಆಮೇಲೆ ಏನಾಗುತ್ತೆ, ಇವೆಲ್ಲ ನೋವುಗಳು ಜಾಸ್ತಿ ಆದಾಗ ಏನಾಗುತ್ತೆ, ಒಂದು ಸಾರಿಗೆ ಅದು ಒಂದು ಕೆಲವೊಂದು ಸೂಚನೆಗಳನ್ನು ಕೊಡ್ತದೆ. ಅತಿಯಾದ ಹೆಲೆ ತಲೆನೋವು ಅಂದರೆ ಹೆವಿ ಅಂದರೆ ಅರ್ಧ ತಲೆನೋವಿಗಿಂತ ಜಾಸ್ತಿ ಅತಿಯಾದ ತಲೆನೋವು ಬರ್ತಕ್ಕಂಥದ್ದು ಕೂಡ ಒಂದು ಹೃದಯ ಹೃದಯ ಸಂಬಂಧಿ ಕಾರ್ಯಗಳಿಗೆ ಅದು ಗೊತ್ತಾಗುತ್ತೆ. ಇದು ಬಿಟ್ಟು ಎಲ್ಲದಕ್ಕೆ ಏನಪ್ಪ ಅಂತಂದರೆ ಕಣ್ಣು ಮಂಜಾಗ್ತಕ್ಕಂಥದ್ದು, ಆಮೇಲೆ ಇನ್ನೊಂದು ಏನಂತಂದರೆ ಬೆವರು ಸ್ವೆಟ್ಟಿಂಗ್ ಬರ್ತಕ್ಕಂಥದ್ದು ಕೂಡ ಅಂದರೆ ಹೃದಯ ಸಂಬಂಧಿ ಕಾರ್ಯಗಳಿರ್ತಕ್ಕಂಥ ತೋರಿಸ್ತದೆ ಸ್ನೇಹಿತರೆ. ಹಾಗಾಗಿ ಈ ಸ ಸೂಚನೆಗಳು ಬಂದಾಗ ನೀವೇನಂದರೆ ಅಂದರೆ ಸೂರ್ಯಗ್ರಹ ಜಾತಕದಲ್ಲಿ ನೀಚನಾಗಿದ್ದಾಗ ಅಥವಾ ಸೂರ್ಯಗ್ರಹ ದೋಷ ಏನಾರ ಜಾಸ್ತಿ ಇದ್ದಾಗ ಈ ರೀತಿ ಸೂಚನೆಗಳು ಬಂದಾಗ ನಮ್ಮ ಹೃದಯ ಏನಪ್ಪ ಅಂದರೆ ಏನಾದ್ರು ತೊಂದರೆಗೆ ಒಳಗಾಗ್ತದೆ ಅಂತ ನಮಗೆ ಭಗವಂತ ಕೊಡ್ತಕ್ಕಂಥ ಪ್ರಾಕೃತಿಕ ಸೂಚನೆಗಳು ಸ್ನೇಹಿತರೆ. ಹಾಗಾಗಿ ಏನಂತಂದ್ರೆ ಈ ದಿನ ಸೂರ್ಯಗ್ರಹದ ಇಷ್ಟು ಹೇಳಿದ್ದೀನಿ. ಸೂರ್ಯಗ್ರಹ ದೋಷ ಇದ್ದಾಗ ನಿಜವಾಗ್ಲೂ ಬೆಸ್ಟ್ ಮೆಡಿಸನ್ ಏನಂತಂದ್ರೆ ಈಶ್ವರನ ಆರಾಧನೆ ಮಾಡ್ತಕ್ಕಂಥ ರುದ್ರಾಭಿಷೇಕ, ಬಿಲ್ವಾಷ್ಟೋತ್ತರ, ಪಂಚಾಮೃತಾಭಿಷೇಕ, ಎಳ್ಳೆಣ್ಣೆ ದಾನ ಕೊಡ್ತಕ್ಕಂಥದ್ದು, ಆಮೇಲೆ ಪ್ರದೋಷ ಪೂಜೆಗಳನ್ನು ಮಾಡಿಸ್ತಕ್ಕಂಥದ್ದು. ಈಶ್ವರನಿಗೆ ಸಹಸ್ರನಾಮ ಇದೆ, ಆಮೇಲೆ ವಿಷ್ಣು ಸಹಸ್ರನಾಮ ಬೇಕಾದ್ರೆ ಮಾಡ್ಕಂದ್ರೆ ರಾಮ ಸೂರ್ಯಂಶ ಆಗಿದ್ರೆ ಈ ಈಶ್ವರನ ಕೂಡ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡ್ಕೊಂಡು ಕೂಡ ಕಳಿಬೋದು. ಈ ಏನಂದರೆ ಈ ಪೂಜೆಗಳನ್ನು ಮಾಡಿಸಿದಾಗ ಜಲಧಾರ ಅಂತ ಮಾಡ್ತೀವಿ ಅಂದರೆ ಜಲಧಾರ ನೀರಿನ ಈಶ್ವರನ ತಲೆ ಮೇಲೆ ಹಾಕ್ತೀವಿ. ಅದನ್ನು ತಂದು ನಾವು ಸ್ನಾನಗಳನ್ನು ಮಾಡಿಕೊಂಡು ಅದು ಅಥವಾ ಏನಾರ ಅದನ್ನು ಕಾ ಸೋಸಿ ಅದನ್ನು ಬಿಸಿ ಮಾಡ್ಕೊಂಡು ಕೂಡ ಕುಡಿದ್ರು ಕೂಡ ನಮ್ಮ ದೇಹ ಶುದ್ಧಿ ಆಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ನಿಮ್ಮ ಜಾತಕದಲ್ಲಿ ಸೂರ್ಯಗ್ರಹ ಯಾವ್ದು ಇದರಲ್ಲಿ ನೋಡಿಕೊಂಡು ನೀವು ವಿಚಾರ ಮಾಡಿಕೊಡ್ರಿ. ಇಲ್ಲಿಗೆ ಸೂರ್ಯಗ್ರಹದ ಇಷ್ಟು ಮಾಡಿದ್ರೆ ಸಾಕನ್ಸುತ್ತೆ ಸ್ನೇಹಿತರೆ. ಆಮೇಲೆ ಇಲ್ಲಿ ಏನಂತಂದರೆ ಎರಡನೇದು ಬರ್ತಕ್ಕಂಥ ಚಂದ್ರಗ್ರಹ. ಚಂದ್ರಗ್ರಹ ಸ್ನೇಹಿತರೆ ಏನಂತಂದರೆ ಚಂದ್ರಗ್ರಹನಿಗೆ ಏನಪ್ಪ ಇದು ಶುಭಗ್ರಹ ಅನ್ನೋದು, ಅದು ಒಂದು ಲೆಕ್ಕಕ್ಕೆ ನೀಚ ಸ್ಥಾನದಲ್ಲಿ ಬರ್ತಕ್ಕಂಥ ಅಂದರೆ ಹೆಣ್ಮಕ್ಳು ಕಾರ್ಯಗಳು ಭಾಳ ಬರ್ತಕ್ಕಂಥ ಸಮಸ್ಯೆಗಳಿರ್ತದೆ. ಚಂದ್ರಗ್ರಹ ದೋಷ ಏನಪ್ಪ ಅಂದರೆ ಚಂದ್ರಗ್ರಹ ಏನಪ್ಪ ಅಂದರೆ ಮನೋಕಾರಕ ಅಂತಂದರೆ ನಮ್ಮ ಮನಸ್ಸಲ್ಲಿರ್ತಕ್ಕಂಥ ಹೇಳ್ ನಮ್ಮ ಮನಸ್ಸಲ್ಲಿರ್ತಕ್ಕಂಥ ಭಾವನೆಗಳನ್ನು ಫೀಲಿಂಗ್ಗಳನ್ನು ಹೇಳ್ಕೊಳ್ತಕ್ಕಂಥ ಒಂದು ಕಾರಕ ಮಾಡ್ತಕ್ಕಂಥ ಭಗವಂತ. ಈ ಇದಕ್ಕೂ ಕೂಡ ಈಶ್ವರನೇ ಕಾರಕ. ಈಶ್ವರ ಜೊತೆಗೆ ಗೌರಿ ಅಂದರೆ ಅರ್ಧನಾರೀಶ್ವರ ಅಂತೀವಿ ನಾವು, ಈಶ್ವರ ಮತ್ತು ಗೌರಿ ಕಾರಕ ಸ್ನೇಹಿತರೆ. ಇಲ್ಲಿ ಚಂದ್ರಗ್ರಹ ದೋಷದಾಗ ಏನಂದ್ರೆ ಶ್ವಾಸ ರೋ ಫಸ್ಟ್ ಬರೋದು ಶ್ವಾಸ ಅಂದರೆ ಉಸಿರಾಟ ಸಮಸ್ಯೆಗಳು ಜಾಸ್ತಿ ಇರ್ತದೆ. ಶ್ವಾಸ ರೋಗ, ಗಳರೋಗ ಅಂದರೆ ಈ ಗಂಟಲು ರೋಗ ಸ್ನೇಹಿತರೆ. ಶ್ವಾಸ ರೋಗ ಅಂದರೆ ಉಸಿರಾಡ್ತಕ್ಕಂಥದ್ದು ಅಂದರೆ ಶ್ವಾಸಕೋಶದಲ್ಲಿರ್ತಕ್ಕಂಥ ತೊಂದರೆಗಳು ಅಥವಾ ಉಸಿರಾಡ್ತಕ್ಕಂಥ ಸಮಸ್ಯೆಗಳು, ಆಮೇಲೆ ಶ್ವಾಸಕೋಶದಲ್ಲಿ ನೀರು ತುಂಬಿಕೊಳ್ತಕ್ಕಂಥದ್ದು, ಕಫ ತುಂಬಿಕೊಳ್ತಕ್ಕಂಥದ್ದು ಅಥವಾ ರಕ್ತ ತುಂಬಿಕೊಳ್ತಕ್ಕಂಥದ್ದು ಇದೆಲ್ಲ ಇರ್ತದೆ. ಆಮೇಲೆ ಗಳರೋಗ ಅಂದರೆ ಗಂಟಲು ರೋಗ ಅಂತ ಸ್ನೇಹಿತರೆ. ಗಂಟಲು ಅಂದರೆ ಈ ಧ್ವನಿಪೆಟ್ಟಿಗೆ, ಅದೇನ ಈ ಜನರಲ್ಲಿ ಥೈರಾಯ್ಡ್ ಸಮಸ್ಯೆಗಳ ಕೆಲವೊಬ್ರಿಗೆ ಏನಾಗುತ್ತೆ ಅಂದರೆ ಈ ಧ್ವನಿಪೆಟ್ಟಿಗೆ ಅಂತ ಇರ್ತದೆ ಸ್ನೇಹಿತರೆ. ಇಲ್ಲಿ ಏನಾರ ಚಂದ್ರಗ್ರಹ ನೀಚನಾದಾಗ ಅಥವಾ ದೋಷಿತನಾದಾಗ, ಆಮೇಲೆ ರಾಹು ಕೇತುಗಳ ದೃಷ್ಟಿ ಇದ್ದಾಗ ಏನಾಗುತ್ತೆ, ಗಳರೋಗ ಅಂದರೆ ಗಂಟಲು ರೋಗ ಅಂತ ಬರ್ತದೆ. ಅಂದರೆ ಕೆಲವೊಬ್ಬರಿಗೆ ಗಂಟಲು ಕ್ಯಾನ್ಸರ್ ಅಂತಂತಾರೆ. ಇದು ಎಸ್ಪೆಷಲಿ ಬರ್ತಕ್ಕಂಥದ್ದೇ ಈ ಸಿನಿಮಾ ನಟರಿಗೆ ಅಥವಾ ಸಂಗೀತ ಹಿನ್ನೆಲೆ ಗಾಯಕರಿಗೆಲ್ಲ ಬರೋ ಸ್ನೇಹಿತರೆ. ಯಾಕೆ ಅಂದರೆ ಇದು ಈ ಥ್ರೋಟ್ ಏನಿಲ್ಲ ಸ್ನೇಹಿತರೆ, ಧ್ವನಿಪೆಟ್ಟಿಗೆ ಬಂದು ರಾಹುಗ್ರಹಕ್ಕೆ ಬರ್ತದೆ. ರಾಹುಗ್ರಹ ಏನಾರ ಚಂದ್ರಗ್ರಹ ದೃಷ್ಟಿ ಇದ್ದರೆ ಅಂದರೆ ಮೊದಲೆಲ್ಲ ಚೆನ್ನಾಗಿರೋ ಸ್ನೇಹಿತರೆ, ಕೊನೆ ಕೊನೆ ಬರ್ತಾ ಬರ್ತಾ ಗಂಟಲು ಕ್ಯಾನ್ಸರ್ ಆದಾಗ ನಾವು ಏನಾರ ವಾಮಿಟಿಂಗ್ ಸೆಷನ್ ಮಾಡಿದ್ರೆ ಅಥವಾ ವಾಂತಿ ಮಾಡಿದ್ರೆ ರಕ್ತ ಎಲ್ಲ ಬ್ಲಡ್ ವಾಮಿಟಿಂಗ್ ಆಗುತ್ತೆ, ಅದೆಲ್ಲ ಗೊತ್ತಾಗುತ್ತೆ ಸ್ನೇಹಿತರೆ. ಹಾಗಾಗಿ ಜನರಲ್ ಇದು ಸಿನಿಮಾ ಅಂದರೆ ಸಿನಿಮಾ ಕಲಾವಿದರಿಗೆ ಬರ್ತಕ್ಕಂಥ ಒಂದು ಕಾಯಿಲೆ ತಪ್ಪಾಗಲಿಕ್ಕಿಲ್ಲ. ಭಾಳಷ್ಟು ಜನ ಕಲಾವಿದರಿಂದ ಸತ್ತು ಹೋಗಿದ್ದಾರೆ, ನಿಮಗೆಲ್ಲ ಗೊತ್ತಿರ್ತದೆ. ಆದರೆ ಗಳರೋಗ ಅಂದರೆ ಗಂಟಲು ರೋಗ ಇದು ಬರ್ತಕ್ಕ ಜನರಲ್ ನಾರ್ಮಲ್ ಮನುಷ್ಯರಿಗೆ ಬರ್ತಕ್ಕಂಥದ್ದು ಸ್ವಲ್ಪ ಕಡಿಮೆ. ಗಾಯಕರಿಗೆ ಅಂದರೆ ಹೇಳಿ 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 ಏನಾಗುತ್ತೆ ಅಂತ ನರಗಳ ಮೇಲೆ ಕೆಳಗೆ ಉಚ್ಛ್ವಾಸ ನಿಶ್ವಾಸನ ಅಂದರೆ ನಾವೀಗ ಜನರಲ್ ಮಂತ್ರ ಹೇಳ್ತೀವಿ. ನೀವು ನಂಬ್ತಿರೋ ಬಿಡ್ತಿರೋ ಮಂತ್ರ ಹೇಳೋದು ಏನಪ್ಪ ಅಂತಂದರೆ ನೋಡ್ರಿ, ಈ ಕೆಲವೊಂದು ಬಾರಿ ಎಷ್ಟೋ ಪೇಷಂಟ್ಗೆ ಟೆಸ್ಟ್ ಮಾಡ್ತಿರ್ತಾರೆ, ಏನು ರೋಗಗಳು ಬಂದರೆ ಏನಾಗಲ್ಲ ಅಂತ ಡಾಕ್ಟ್ರುಗಳು ಕೂಡ ಸೋತೋಗ್ಬಿಟ್ಟಿರ್ತಾರೆ. ಕೆಲವೊಂದು ಬಾರಿ ಈಶ್ವರನ ಮಂತ್ರಗಳನ್ನು ಮೇಲೆ ಕೆಳಗೆ ಉಚ್ಛ್ವಾಸ ನಿಶ್ವಾಸ ಅಂತ ಹೇಳಿದಾಗ ಕೂಡ ಕೆಲವೊಂದು ಬಾರಿ ಗಂಟ್ಲು ಶುದ್ಧಿ ಆಗುತ್ತೆ, ಅಥವಾ ಒಳಗಡೆ ಇರ್ತಕ್ಕಂಥ ಆರ್ಗನ್ಸ್ ಕೂಡ ಒಂದು ಲೆಕ್ಕಕ್ಕೆ ಹಂತದಲ್ಲಿ ಕಾರ್ಯಗಳನ್ನು ಕಡಿಮೆ ಮಾಡಿಸ್ತೀನಿ. ಹಾಗಾಗಿ ಅಂದರೆ ಈ ಮಂತ್ರಗಳ ವೈಬ್ರೇಷನ್ಸು ಭಾಳ ಇರುತ್ತೆ ಸ್ನೇಹಿತರೆ. ಹಾಗೆ ಗಳರೋಗ ಅಂದರೆ ಗಂಟಲು ರೋಗ ಬಂದಿರತಕ್ಕಂಥದ್ದು, ಶ್ವಾಸ ರೋಗ, ಗಳರೋಗ, ರಕ್ತ ರೋಗ, ರಕ್ತ ಕಡಿಮೆ ಆಗ್ತಕ್ಕಂಥದ್ದು, ರಕ್ತಹೀನತೆ ಅಂತಂತೀವಿ ನಾವು. ಅಂದರೆ ದೇಹದಲ್ಲಿ ಎರಡು ರಕ್ತ ಇರುತ್ತೆ ಸ್ನೇಹಿತರೆ, ಒಂದು ಬಿಳಿ ರಕ್ತ ಕಣ ಸಂಖ್ಯೆ, ಒಂದು ಕೆಂಪು ರಕ್ತ ಕಣ ಸಂಖ್ಯೆ. ಬಿಳಿ ರಕ್ತ ಕಣ ಸಂಖ್ಯೆ ಬರ್ತಕ್ಕಂಥದ್ದು ಏನಪ್ಪ ಅಂತಂದರೆ ಶುಕ್ರ ಗ್ರಹಣಿಗೆ ಬರ್ತದೆ ಹಾಗೂ ಚಂದ್ರಗ್ರಹಣಿಗೆ ಬರ್ತದೆ, ಇವೆರಡು ಗ್ರಹಕ್ಕೂ ಬರ್ತವೆ. ಆಮೇಲೆ ಇದೇನಂತಂದರೆ ರಕ್ತದಲ್ಲಿ ಏನಾರ ಕಡಿಮೆ ಆದರೆ ಅಥವಾ ಕಬ್ಬಿಣದ ಅಂಶ ಕಡಿಮೆ ಆದರೆ, ಕ್ಯಾಲ್ಸಿಯಂ ಅಂಶ ಕಡಿಮೆ ಆದರೆ, ಖನಿಜಾಂಶ ಕಡಿಮೆ ಆದರೆ, ಇವೆಲ್ಲವೂ ಬರ್ತಕ್ಕಂಥ ಡಿಸೀಸಸ್ಸೇ ರಕ್ತ ಕಡಿಮೆ ಅಂದರೆ ರಕ್ತಹೀನತೆ ಅಂತೀವಿ ನಾವು. ಆವಾಗ ಏನಾಗುತ್ತೆ ಅಂತಂದರೆ ಅನಿಮಿಕ್ ಅಂತಂತೀವಿ. ಅಂದರೆ ರಕ್ತಹೀನತೆಯಿಂದ ಜ್ವರಗಳು ಬಂದು ಉಸಿರಾಟ ಸಮಸ್ಯೆಗಳಿಂದ ಕೆಲವೊಬ್ಬರಿಗೆ ಸಾವುಗಳು ಬರೋ ಸ್ನೇಹಿತರೆ, ಹಾಗಾಗುತ್ತೆ. ಇಲ್ಲಾಂದರೆ ಶ್ವಾಸ ರೋಗ, ಗಳರೋಗ, ರಕ್ತ ರೋಗ, ಜಲೋದರ ರೋಗ. ಜಲ ಉದರ ರೋಗ ಅಂದ್ರೆ ಏನಪ್ಪ ಅಂದರೆ ವಾಂತಿ ಭೇದಿ ಅಂತ ನಾವು ಕನ್ನಡದಲ್ಲಿ ಸ್ಪಷ್ಟವಾಗಿ ಹೇಳ್ಬೋದು. ಆಮೇಲೆ ಜಲೋದರ ರೋಗ ಏನಪ್ಪ ಅಂತಂದರೆ ಜನರಲಾಗಿ ನೀರಿಂದ ಬರ್ತಕ್ಕಂಥ ಕೆಲವೊಂದು ಕಾರ್ಯಗಳಿದೆ. ಅಂದರೆ ನಾವು ಹೊರಗಡೆ ಎಲ್ಲಾರು ಪ್ರಯಾಣಗಳಿಗೆ ಹೋದಾಗ ಮಾಡಿದಾಗ ನೀರು ಬೇರೆ ಥರ ಇರ್ತದೆ, ಅದನ್ನು ಕುಡಿದಾಗ ಥ್ರೋಟ್ ಇನ್ಫೆಕ್ ಗಂಟ್ಲು ಇನ್ಫೆಕ್ಷನ್ ಆಗೋದು ಅಥವಾ ಹೊಟ್ಟೆ ನೋವು ಬರ್ತಕ್ಕಂಥದ್ದು, ಆಮೇಲೆ ಶೀತವಾಯು ಆಗ್ತಕ್ಕಂಥದ್ದು ಕೂಡ ನೀರಿಂದ ಆಗುತ್ತೆ. ಆಮೇಲೆ ಜಲ ಉದರ ರೋಗ, ಹೊಟ್ಟೆ ನೋವು ಬರ್ತಕ್ಕಂಥ ಕೆಲವೊಂದು ಬಾರಿ ಏನಾಗುತ್ತೆ ಸ್ನೇಹಿತರೆ ಅಂತಂದರೆ ಅತಿಯಾದ ಸಿಹಿ ಪದಾರ್ಥನ ಊಟ ಮಾಡೋದ್ರಿಂದ, ಐಸ್ ಕ್ರೀಮ್ಗಳು ತಿನ್ನೋದ್ರಿಂದ, ಅತಿಯಾದ ಏನಪ್ಪ ಅಂದರೆ ಭೋಜನ ಮಾಡಿದ ಮೇಲೆ ಕೂಡ ಇನ್ನೂ ಬೇಕು ಬೇಕು ಅನ್ಸ ಹೆವಿ ಫುಡ್ ಊಟ ಮಾಡಿದಾಗ ಕೂಡ ಚಂದ್ರಗ್ರಹ ಕೆಲವು ಬಾರಿ ದೋಷಗಳಿಂದ ಸರಿಯಾಗಿ ಜೀರ್ಣ ಆಗದೇ ಇರೋದು ಕೂಡ ಅಲ್ಲಿ ಉದರ ರೋಗ ಅಂತ ಬರ್ತದೆ. ಆಮೇಲೆ ನಮ್ಮ ಭಾಷೆಯಲ್ಲಿ ಕೆಲವು ಬಾರಿ ಅಸಿಡಿಕ್ ಅಥವಾ ಗ್ಯಾಸ್ಟ್ರಿಕ್ ಅಂತ ನಾವೇನು ಅಸಿಡ್, ಹೈಪರ್ ಅಸಿಡ್ ಅಂತ ಅತಿಯಾದ ಒಂದು ಗ್ಯಾಸ್ ಫಾರ್ಮೇಷನ್ ಆಗಿ ಜನರ ಇದೇನಾಗುತ್ತೆ ಅಂದರೆ ಇತ್ಲಾಗೆ ಉಸಿರಾಡೋದು ಕಷ್ಟ, ಕೆಲವರು ಉಸಿರಾಡೋ ಸಮಸ್ಯೆ ಆಗುತ್ತೆ, ಹೊಟ್ಟೆ ನೋವು ಬರ್ತದೆ, ಕೆಲವೊಂದು ಬಾರಿ ಕೈಕಾಲು ನೋವು ಬರ್ತದೆ. ಈ ಅಸಿಡಿಟಿ ಗ್ಯಾಸ್ಟ್ರಿಕ್ ಅಂತಕ್ಕಂಥ ಭಾಳ ಕಾಮನ್ ಸ್ನೇಹಿತರೆ. ಹಾಗಾಗಿ ಉದರ ರೋಗ ಬರ್ತದೆ. ನೆಕ್ಸ್ಟ್ ಜಲ ಜಲ ಆಮೇಲೆ ಉದರ ರೋಗ. ಆಮೇಲೆ ಜನರಲಾಗಿ ಏನಾಗುತ್ತೆ ಅಂತಂದರೆ ಕೆಲವೊಂದು ಬಾರಿ ಚಂದ್ರಗ್ರಹ ದೋಷಿತನಾಗಿದ್ದಾಗ ನಮ್ಮ ಕತ್ತು ನೋವು ಜಾಸ್ತಿ ಇರುತ್ತೆ ಸ್ನೇಹಿತರೆ. ಈ ಭಾಗ ಕತ್ತು ನೋವು ಜಾಸ್ತಿ ಇರ್ತದೆ. ಆಮೇಲೆ ಕಿವಿಗಳಲ್ಲಿ ಕೂಡ ಕೆಲವೊಂದು ಬಾರಿ ನೋವು ಬರುತ್ತೆ ಸ್ನೇಹಿತರೆ. ಕಿವಿಗಳಲ್ಲಿ ಅಂದರೆ ಏನಾಗುತ್ತೆ ಅಂತಂದರೆ ಈ ಕೆಲವೊಂದು ಚಂದ್ರಗ್ರಹಗಳ ದೋಷಗಳಿದ್ದಾಗ ಕೆಲವೊಂದು ಜಾತಕಗಳಲ್ಲಿ ವೃಶ್ಚಿಕ ರಾಶಿ ಅಥವಾ ಕುಂಭರಾಶಿ, ಮೀನರಾಶಿ, ಕರ್ಕಾಟಕ ರಾಶಿ, ಈ ರಾಶಿಗಳಲ್ಲಿ ಚಂದ್ರಗ್ರಹ ಇದ್ದಾಗ ಏನಾಗುತ್ತೆ ಅಂತಂದರೆ ಈ ನೀರಿಗೆ ಸಂಬಂಧಪಟ್ಟತಕ್ಕಂಥ ಕೆಲವೊಂದು ಕಾರ್ಯಗಳು ಬರ್ತದೆ. ಆಮೇಲೆ ವಾಂತಿ ಆಗ್ತಕ್ಕಂಥದ್ದು ಕೂಡ ಚಂದ್ರನಿಂದಲೇ, ಅಂದರೆ ವಮನ ರೋಗ ಅಂತಂತೀವಿ ನಾವು, ವಾಂತಿ ಆಗ್ತಕ್ಕಂಥದ್ದು ಅಂದರೆ ಶ್ವಾಸರೋಗ, ಗಳರೋಗ, ರಕ್ತ ರೋಗ, ಜಲೋದರ ರೋಗ, ಅಸ್ತಮ ಬರ್ತಕ್ಕಂಥದ್ದು ಕೂಡ ಈ ಚಂದ್ರಗ್ರಹಣ ಕಾಯಿಲೆ. ಅಸ್ತಮ ಅಂದರೆ ದೇಹದಲ್ಲಿ ಕಫ ಉತ್ಪತ್ತಿ ಆಗ್ತಕ್ಕಂಥದ್ದು, ಉಸಿರಾಟ ಸಮಸ್ಯೆ ಆಗ್ತಕ್ಕಂಥದ್ದು. ಆಮೇಲೆ ಎಸ್ಪೆಷಲಿ ಜಾಸ್ತಿ ಧೂಮಪಾನ ಮಾಡ್ತಕ್ಕಂಥವ್ರು ಅವರಿಗೆ ಸ್ವಲ್ಪ ಈ ಕಾಯಿಲೆಗೆ ಅಸ್ತಮ ಜಾಸ್ತಿ ಇರ್ತದೆ. ಆಮೇಲೆ ಏನಂದರೆ ಅಸ್ತಮ ಮುಗಿದ ಮೇಲೆ ಇಲ್ಲಿ ಏನಾಗುತ್ತೆ, ಪ್ರತಿ ತಿಂಗಳು ಹೆಣ್ಮಕ್ಳು ಆಗ್ತಕ್ಕಂಥ ಡೇಟ್ ರಜೋದರ್ಶನ ಅಂತ ಸ್ನೇಹಿತರೆ, ಆ ಕಾಯಿಲೆ ಕೂಡ ಬರ್ತದಿಲ್ಲ. ಆ ಕಾಯಿಲೆ ಏನಪ್ಪ ಅಂತಂದರೆ ಒಂದು ಕಾಯಿಲೆ ಅಂತ ನಾವು ಅನ್ನೋದಕ್ಕಿಂತನೂ ಅದು ಪ್ರತಿ ತಿಂಗಳು ನಡೀತಕ್ಕಂಥ ದೈಹಿಕ ಪ್ರಕ್ರಿಯೆ ಸ್ನೇಹಿತರೆ. ಅಲ್ಲಿ ಕೆಲವೊಂದು ಬಾರಿ ಏನಾಗುತ್ತೆ, ಜಾತಕದಲ್ಲಿ ಚಂದ್ರನೇ ಕುಜನ ದೃಷ್ಟಿ ಇದ್ದರೆ ಕೆಲವೊಬ್ಬರು ಪ್ರತಿ ತಿಂಗಳು ಡೇಟ್ ಆಗ್ತಿರ್ತಾರೆ, ಅವರಿಗೆ ಸ್ವಲ್ಪ ಹೊಟ್ಟೆ ನೋವು ಜಾಸ್ತಿ ಇರುತ್ತೆ, ವಾಂತಿ ಇರ್ತದೆ, ಕೈ ಕಾಲು ನೋವು ಇರ್ತದೆ, ತಲೆನೋವು ಇರ್ತವೆ. ಈ ರೋಗಗಳು ಬರ್ತಕ್ಕಂಥ ಕೂಡ ಚಂದ್ರಗ್ರಹ ಜಾತಕಗಳು ಎಲ್ಲಿದೆ ನೋಡ್ಕೊಂಡು ನಾವು ಅಲ್ಲಿ ರೆಫರೆನ್ಸ್ ತೊಗೊಂಡಿವಿ ಸ್ನೇಹಿತರೆ. ಇದೆಲ್ಲ ಆದಮೇಲೆ ಏನಪ್ಪ ಅಂದ್ರೆ ರಜೋದರ್ಶನ ಆರ್ತ ರೋಗ. ಆಮೇಲೆ ಆರ್ತ ರೋಗ ಅಂದ್ರೆ ಏನಪ್ಪ ಅಂತಂದರೆ ಕೈ ಕಾಲು ಆರ್ಥ್ರೈಟಿಸ್ ಅಂತೀವಿ ನಾವು. ಅಂದರೆ ಕೈ ಕಾಲುಗಳೇನಾದ್ರು ಸ್ವಲ್ಪ ಶೇಕ್ ಆಗ್ತಕ್ಕಂಥದ್ದು, ಈ ಥರ ವೈಬ್ರೇಷನ್ ಬರ್ತಕ್ಕಂಥದ್ದು. ಆಮೇಲೆ ಕೆಲವೊಂದು ಬಾರಿ ಕೈ ಕಾಲು ಹಿಡ್ಕೊಂಡ್ಬಿಟ್ಟಿರ್ತವೆ, ಏನಂದ್ರೆ ಶೀತವಾಯಿ ಅಂತಂತಾರೆ ನಮ್ಮ ಕಡೆಗೆಲ್ಲ.
ಅದು ಎಲ್ಲ ನಿಮಗೆ ಗೊತ್ತಿರ. ಶೀತವಾಯು ಅಂದ್ರೆ ಕಾಲು ಜವು ಹಿಡಿಯೋದು ಅಂತೀವಿ ನಾವು. ಕಾಲು ಈ ಕುತ್ಕೊಂಡಿರ್ತೀವಿ ಸರ್, ಕುತ್ಕೊಂಡಾಗ ಈಗ ನಮಗೆ ಜನರಲ್ಲಾಗಿ ನಮ್ಮ ಕ್ಲೈಂಟ್ಸ್ ಬರ್ತಿರ್ತಾರೆ ಏನಂತಂದರೆ, ಈ ಎಸ್ಪೆಷಲಿ ಬೆಂಗಳೂರು ಕ್ಲೈಂಟ್ಸು ಜಾಸ್ತಿ ಅವ್ರಿಗೆ ಕುತ್ಕೊಳ್ಳೋದು ಜಾಸ್ತಿ ಆಗೋದಿಲ್ಲ ಕೆಳಗಡೆ. ನಾವು ಪೂಜೆ ಗೀಜೆ ಮಾಡಿಸ್ಕೊಂಡು ನೋಡ್ತೀವಿ ಅಂದರೆ ನಾವು ಒಂದು ಅರ್ಧ ಮೂರು ನಾವು ಮೂರು ನಾಲ್ಕು ಗಂಟೆ ನಾನ್ ಸ್ಟಾಪ್ ಕುತ್ಕೊಂಡು ಈ ಥರ ನಾವು ಮಂತ್ರಗಳನ್ನು ಹೇಳ್ತಾ ಇದ್ವಿ. ಬಟ್ ಅವ್ರಿಗೆ ಕುತ್ಕೊಳ್ಳೋಕ್ಕಾಗೋದಿಲ್ಲ ಪಾಪ. ಯಾಕಂದರೆ ಅವರು ನಿಂತ್ಕೊಂಡು ಆಫೀಸಲ್ಲಿ ಕೆಲಸ ಮಾಡಿ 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 ಆಗುತ್ತೆ. ಹಾಗಂದರೆ ಏನಪ್ಪ ಅಂದ್ರೆ ಆರ್ಥ ರೋಗ ಅಂದ್ರೆ ಆರ್ಥ್ರೈಟಿಸ್ ಅಂತಂದ್ರೆ ಶೀತವಾಯು ಬಂದಾಗ ಏನಾಗುತ್ತೆ ಅಂದರೆ ಶೀತ ಹಿಡಿತಾಗ ಕೈ ಕಾಲು ಹಿಡಿತಕ್ಕಂಥದ್ದು, ಜೋವು ಬರ್ತಕ್ಕಂಥದ್ದು, ಈ ಆಮೇಲೆ ಪಕ್ಕೆ ನೋವುಗಳು, ಈ ಭಾಗ ನೋವುಗಳು ಬರ್ತಕ್ಕಂಥದ್ದು ಎಲ್ಲ ಕೂಡ ಚಂದ್ರಗ್ರಹ ದೋಷದಿಂದ. ಕೊನೆಗೆ ಏನಾದ ಆರ್ತ ರೋಗ, ಆಮೇಲೆ ಗಳರೋಗ ಆಯಿತು, ಶ್ವಾಸ ರೋಗ ಆಯಿತು, ಉಚ್ಚು ಉಸಿರಾಟ ಸಮಸ್ಯೆಗಳಾಯಿತು, ರಜೋದರ್ಶನ, ಆರ್ತ ರೋಗ. ಆಮೇಲೆ ಇನ್ನೊಂದೇನು ಕೊನೆಗೆ ಅಂತಂದರೆ ನಮ್ಮ ದೇಹದಲ್ಲಿರ್ತಕ್ಕಂಥ ಒಂದು ಯೂರಿನ್ ಪಾಸ್ ಮಾಡ್ತಕ್ಕಂಥ ಜಾಗ ಇರುತ್ತೆ, ಅದು ಕೂಡ ಮೂತ್ರ ರೋಗ ಅಂತ ಅಂತ ಕೆಲವೊಬ್ರು ಅಂದರೆ ಕೆಲವೊಬ್ರು ಏನಂದರೆ ಶುಗರ್ ಅಂದರೆ ಈ ಮಧುಮೇಹ ಅಂತ ಕಾಯಿಲೆ ಬರ್ತಕ್ಕಂಥ ಕೂಡ ಚಂದ್ರ ಗುರುವಿನಿಂದ ದೂಷಿತನಾದ ಕೂಡ ಈ ಮಧುಮೇಹ ಕಾಯಿಲೆ ಚಂದ್ರಗ್ರಹದಿಂದ ಅರ್ಧ ಬರ್ತದೆ. ಈ ಮಧುಮೇಹ ಕಾಯಿಲೆ ಬರ್ತಕ್ಕಂಥ ಚಂದ್ರ, ಶುಕ್ರ ಮತ್ತು ಗುರುಗ್ರಹದಿಂದ ಬರ್ತದೆ. ಅಂದರೆ ಸಕ್ಕರೆ ಅಂಶ ಅಂತೀವಿ ನಾವು, ಇನ್ಸುಲಿನ್ ಅಂತಂತೀವಿ. ಹಾಗಾಗಿ ಚಂದ್ರ ಜಾತಕದಲ್ಲಿ ಉಚ್ಚ ಸ್ಥಾನದಲ್ಲಿದ್ದಾಗ ಅಥವಾ ಶನಿ ದಶೆ ನಡೀತಿದ್ದಾಗ ಏನಾರು ಇತ್ತು ಅಂದರೆ ಇದು ಮಧುಮೇಹ ಕಾಯಿಲೆ ಬರ್ತದೆ. ಅದರ ಎರಡು ಒನ್ ಟೈಪ್ ಎರಡು ಟೈಪ್ ಅಂತೀರ ಸ್ನೇಹಿತರೆ, ಅದನ್ನು ನೀವು ನೋಡ್ಕೊಳ್ರಿ. ಏನಾಗುತ್ತೆ ಅಂದರೆ ಈ ಮಧುಮೇಹ ಕಾಯಿಲೆ ಬರಲು ಕೂಡ ಚಂದ್ರಗ್ರಹ ಜಾತಕಗಳಿದ್ದ ಕಾರಣ ಅಂದರೆ ದಶಾಭುಕ್ತಿ ಏನು ನಡೀತಿರ್ತದೆ, ಚಂದ್ರಗ್ರಹ ನಮ್ಮ ಮೂಲ ಜಾತಕದಲ್ಲಿ ಎಲ್ಲಿದ್ದಾನೆ ಅದರಿಂದ ನೋಡ್ಕೊಂಡು ನಾವು ಈ ರೋಗಗಳನ್ನ ಕಂಡ್ಕೋಬೇಕು ಸ್ನೇಹಿತರೆ. ಹಾಗಾಗಿ ಚಂದ್ರಗ್ರಹನ ಈ ಒಂದು ದೋಷಗಳಿಗೆ ಅಥವಾ ಕಾಯಿಲೆ ಬರೋದನ್ನು ಅವಾಯ್ಡ್ ಮಾಡಲಿಕ್ಕೆ ಏನಪ್ಪ ಅಂದರೆ ನಾವು ಆದಷ್ಟು ಮಟ್ಟಿಗೆ ದಿವಸ ಬೆಳಗ್ಗೆ ಉಗುರು ಬೆಚ್ಚಗಿನ ಬಿಸಿ ನೀರು ಕುಡಿಬೇಕು. ಅದರಲ್ಲಿ ಸ್ವಲ್ಪ ಏಲಕ್ಕಿ ಹಾಕ್ಕೊಂಡು ಕುಡಿದ್ರಷ್ಟು ಭಾಳ ಒಳ್ಳೆಯದು. ಇನ್ನು ಏನಪ್ಪ ಅಂದ್ರೆ ಅನ್ನ ಕೂಡ ದೇಹದಲ್ಲಿ ನಾವು ಸೇವನೆ ಮಾಡಿದ್ರೆ ಕಫ ಉತ್ಪತ್ತಿ ಆಗುತ್ತೆ. ಅಂದರೆ ಏನಾಗುತ್ತೆ ಅಂದರೆ ಅನ್ನ ಕೂಡ ಕಫ ಆಗುತ್ತೆ. ಅಥವಾ ಹಾಲು ಮೊಸರು ಎಲ್ಲ ಚಂದ್ರಗ್ರಹನೇ ಬರ್ತವೆ, ಎಸ್ಪೆಷಲಿ ಮೊಸರು ಬರ್ತದೆ. ಹಾಲು ಬರ್ತಕ್ಕಂಥದ್ದು ಕೂಡ ಚಂದ್ರಗ್ರಹಕ್ಕೆ ಬರ್ತದೆ. ಹಾಗಾಗಿ ಲಕ್ಷ್ಮಿ ಸಹೋದರ ಅಂತಂತೀವಿ ನಾವು ಚಂದ್ರ ಅಂದರೆ ಲಕ್ಷ್ಮಿ ಅಂದರೆ ಅಮ್ಮ, ಅಮ್ಮ ಇರ್ತಕ್ಕಂಥ ಕ್ಷೀರ ಸಮುದ್ರದಲ್ಲಿ. ಹಾಗಾಗಿ ಆತನ ಸಹೋದರ ಚಂದ್ರ ಆಗಿರೋದ್ರಿಂದ ಇಲ್ಲಿ ಏನಪ್ಪ ಹಾಲು ಮೊಸರು ಇವೆರಡೂ ಕೂಡ ಚಂದ್ರಗ್ರಹಕ್ಕೆ. ಆಮೇಲೆ ಐಸ್ ಕ್ರೀಮ್ ಅಂತ ತಿಂತೀರಲ್ವ, ಅದು ಕೂಡ ಅಂದರೆ ಈ ಸಿಹಿ ಪದಾರ್ಥಗಳು ಒಂದು ಚಂದ್ರ ಗ್ರೂಪ್ ಬರ್ತದೆ. ಆಮೇಲೆ ಏನಪ್ಪ ನೀರಿನ ಅಂದರೆ ಈಗ ಐಸ್ ಕ್ರೀಮ್ ಇರ್ತದೆ, ನೀರು ಇರ್ತದೆ, ಅದರಲ್ಲಿ ಆಮೇಲೆ ಜ್ಯೂಸ್ ಇರ್ತದೆ. ಇವೆಲ್ಲ ಕೂಡ ಕೆಲವೊಂದು ಬಾರಿ ಏನಾಗುತ್ತೆ ಹಾಲಿಂದ ಮಿಕ್ಸ್ ಆಗಿರ್ತದೆ. ಇವೆಲ್ಲ ಕೂಡ ಕೆಲವೊಂದು ಕಾಯಿಲೆಗಳಿಗೆ ಮಾರಕ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಚಂದ್ರಗ್ರಹದಿಂದ ಇಷ್ಟಕ್ಕೊಂದು ಕಾಯಿಲೆಗಳು ಬರ್ತದೆ. ಎಸ್ಪೆಷಲಿ ಉಸಿರಾಟ ಸಮಸ್ಯೆ, ಅಸ್ತಮಾ ಸಮಸ್ಯೆಗಳು. ಆಮೇಲೆ ಚಳಿಗಾಲದಲ್ಲಿ ಏನಾಗುತ್ತೆ ಅಂದರೆ ವಾಯುವಿನ ಪ್ರಕೋಪದಿಂದ, ಅಂದರೆ ಚಳಿಗಾಲದಲ್ಲಿ ಏನಾಗುತ್ತೆ ಅಂತಂದರೆ ಶೀತ, ನೆಗಡಿ, ಡಸ್ಟ್ ಅಲರ್ಜೀಸ್ ಅಂದರೆ ಈ ಗಂಟಲ ಇನ್ಫೆಕ್ಷನ್ ಬರ್ತಕ್ಕಂಥದ್ದೇ ಜನರಲ್ ಚಂದ್ರಗ್ರಹಣ. ಏನಪ್ಪ ಅಂದರೆ ಬೇರೆ ಎಣ್ಣೆ ಪದಾರ್ಥ ತಿಂದರೆ ಅಥವಾ ಏನಾದ್ರು ಆಗದೆ ಇರ್ತಕ್ಕಂಥ ಪದಾರ್ಥ ತಿಂದರೆ ಏನಾಗುತ್ತೆ, ಇಲ್ಲೆಲ್ಲ ಸ್ವಲ್ಪ ಮಟ್ಟಿಗೆ ಇದಾಗೋದು, ಆಮೇಲೆ ಗಂಟಲು ಕಿಚ್ ಕಿಚ್ ಅನ್ನೋದು ಇವೆಲ್ಲ ಇರ್ತವೆ ಸರಿ. ಈ ಎಸ್ಪೆಷಲಿ ಈ ಥ್ರೋಟ್ ಚೆನ್ನಾಗಿರ್ಬೇಕು ಅಂದರೆ ಈಗ ನಾವೇನು ಇಷ್ಟಕ್ಕೊಂದು ಕುತ್ಕೊಂಡು ಮಾತಾಡ್ತೀವಿ ಸ್ನೇಹಿತರೆ, ಹಾಗಾಗಿ ಚೆನ್ನಾಗಿರ್ಬೇಕು ನಮ್ಮ ಜಾತಕದಲ್ಲಿ ಚಂದ್ರಗ್ರಹ ಚೆನ್ನಾಗಿರ್ಬೇಕಾಗತ್ತೆ. ಈ ಚಂದ್ರಗ್ರಹನ ಇಷ್ಟಕ್ಕೊಂದು ರೋಗಗಳಿಗೆ ಏನು ಪರಿಹಾರ ಸ್ನೇಹಿತರೆ ಅಂದರೆ ಈಶ್ವರನ ಆರಾಧನೆ ಮಾಡಬೇಕಾಗತ್ತೆ, ರುದ್ರಾಭಿಷೇಕಗಳು, ಆಮೇಲೆ ಲಲಿತಾ ಸಹಸ್ರನಾಮ ಪಾರಾಯಣ, ಆಮೇಲೆ ಶಿವಸಹಸ್ರನಾಮ ಪಾರಾಯಣ ಮಾಡಬೇಕಾಗತ್ತೆ. ಎಸ್ಪೆಷಲಿ ಏನಪ್ಪ ಅಂತಂದರೆ ಸೋಮವಾರ ಬಂದು ಈ ಈಶ್ವರನ ದಾನ ಅಂದರೆ ಈ ಪೂಜೆಗಳನ್ನು ಮಾಡಿ ಈಶ್ವರನ ದೇವಸ್ಥಾನಗಳಿಗೆ ವಿಶೇಷವಾಗಿ ಎಳ್ಳೆಣ್ಣೆ ದಾನ ಕೊಡ್ತಕ್ಕಂಥದ್ದು ಕೂಡ ಈ ಕೆಲವೊಂದು ರೋಗಗಳಿಗೆ ಮಾ ಏನಂದರೆ ಅನುಕೂಲ ಆಗುತ್ತೆ ಅಂತ ಅನ್ನೋದಕ್ಕಿಂತನೂ ಈ ಎಣ್ಣೆ ದೀಪಗಳನ್ನ ದಾನ ಕೊಟ್ಟಾಗ ನಮ್ಮ ಇನ್ನೊ ಇನ್ನೊಂದು ಎಪಿಸೋಡಲ್ಲಿ ಮಾಡ್ತೀನಿ ಸ್ನೇಹಿತರೆ. ಎಣ್ಣೆಗಳನ್ನು ಅಂದರೆ ಯಾವ್ಯಾವ ಪದ ದಾನ ಕೊಟ್ಟಾಗ ನಮ್ಗೆ ಎಷ್ಟು ಒಳ್ಳೆಯದಾಗುತ್ತೆ, ಅದರಿಂದ ಏನು ದೋಷ ಪರಿಹಾರ ಆಗುತ್ತೆ ಅಂತ ನಾವು ಹೇಳ್ತೀನಿ ಸ್ನೇಹಿತರೆ. ಹಾಗೆ ಈ ಚಂದ್ರಗ್ರಹಣ ಆರಾಧನೆ ಮಾಡಬೇಕಾದ್ರೆ ಅಂದರೆ ಹೆಣ್ಮಕ್ಳಿಗೆ ಮಂತ್ಲಿ ಡೇಟ್ ಪೀರಿಯಡ್ಸ್ ಇದ್ದರೆ, ಆಮೇಲೆ ಈ ಕತ್ತು ನೋವಿದ್ದರೆ, ಈ ಕತ್ತು ನೋವು ಸ್ಪೈನಲ್ ಕಾರ್ಡ್ ಈ ನೋವಿದ್ದರೆ, ಆಮೇಲೆ ಉಸಿರಾಟ ಸಮಸ್ಯೆಗಳಿದ್ದರೆ, ಆಮೇಲೆ ಶ್ವಾಸಕೋಶ ಇನ್ಫೆಕ್ಷನ್ಸ್ ಇದ್ದರೆ, ಆಮೇಲೆ ಶ್ವಾಸಕೋಶ ಲಂಗ್ಸ್ ಕ್ಯಾನ್ಸರ್ ಅಂತ ಅಂತಾರೆ, ಅದು ಕೂಡ ಬರ್ತಕ್ಕಂಥದ್ದು ಕೂಡ ಚಂದ್ರಗ್ರಹ ದೋಷದಿಂದ ಬರೋ ಸ್ನೇಹಿತರೆ. ಹಾಗಾಗಿ ಇಷ್ಟು ಚಂದ್ರಗ್ರಹ ದೋಷಗಳಿಗೆ ಏನಪ್ಪ ಅಂತಂದರೆ ದೇಹದ ಶೀತಾಂಶ ಅಂದರೆ ಉಷ್ಣಾಂಶ ಕಡಿಮೆ ಆಗಿ ಕೂಡ ಬರ್ಬೋದು, ಅಥವಾ ದೇಹದ ಅತಿ ಉಷ್ಣಾಂಶದಿಂದ ಕೂಡ ಈ ಚಂದ್ರಗ್ರಹ ಸಂಬಂಧಪಟ್ಟಂಥ ಕಾಯಿಲೆಗಳು ಕೂಡ ಬರ್ಬೋದು ಸ್ನೇಹಿತರೆ. ಇಷ್ಟಕ್ಕೊಂದು ಕಾಯಿಲೆಗಳಿರೋ ಸ್ನೇಹಿತರೆ. ಹಾಗಾಗಿ ಈ ಈ ಕಾಯಿಲೆಗಳು ಬಂದಾಗ ಏನಪ್ಪ ಅಂದರೆ ಅಮ್ಮನ ಆರಾಧನೆ ಮಾಡೋದಷ್ಟು ಒಳ್ಳೆಯದು. ಈಶ್ವರನಿಗೆ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ, ಪ ಹಾಲಿನ ಅಭಿಷೇಕ, ಆಮೇಲೆ ಈ ಎಣ್ಣೆ ಅಂದರೆ ವಿಶೇಷವಾಗಿ ಎಳ್ಳೆಣ್ಣೆ ದಾನ ಅಂದರೆ ಈಶ್ವರನ ದೀಪಕ್ಕೆ ಅಥವಾ ಅಮ್ಮನ ದೇ ದೇವಸ್ಥಾನಕ್ಕೆ ಎಳ್ಳೆಣ್ಣೆಗಳನ್ನು ಆರಾ ಕೊಟ್ಟು ದಾ ದಾನ ಮಾಡ್ತಕ್ಕಂಥ ಭಾಳ ಒಳ್ಳೆಯದು. ಎಸ್ಪೆಷಲಿ ಮೊಸರು ದಾನ ಮಾಡಿದ್ರೆ ಭಾಳ ಒಳ್ಳೆಯದು. ಮೊಸರಂದು ಏನಪ್ಪ ಅಂತಂದರೆ ಈ ಕೆಲವೊಬ್ರು ಏನು ಸಮಸ್ಯೆ ಆಗ್ಬಿಟ್ಟಿದೆ ಅಂತ ತಂದು ದಾನಗಳನ್ನು ಕೊಡೋದು ದೊಡ್ಡದಲ್ಲ ಸರಿ. ನೀವೇನೇ ದಾನಗಳನ್ನು ಕೊಟ್ಟಾಗ ಅದ್ರ ಜೊತೆಗೆ ಎಲೆ ಅಡಿಕೆ ದಕ್ಷಿಣೆ ಅಂತ ಕೊಡಬೇಕು. ದಕ್ಷಿಣೆ ಅಂತಂದ್ರೆ ಬರೀ ಒಂದು ರೂಪಾಯಿ ಇಟ್ಟೋದು ಆಗಲ್ಲ ಸ್ನೇಹಿತರೆ. ಅದಕ್ಕೊಂದು ಕ್ರಮವಾಗಿ ಒಂದು ಮಿನಿಮಮ್ ನೂರು ರೂಪಾಯಿ ಇಲ್ಲ ಇನ್ನೂರು ರೂಪಾಯಿ ದಾನಗಳು ಇಡಬೇಕು. ಯಾಕೆ ಅಂತಂದರೆ ತಗೊಳ್ತಕ್ಕಂಥ ವ್ಯಕ್ತಿ ಹೇಗಿರ್ತಾನೆ, ಅವನ ಕರ್ಮಗಳು ಹೆಂಗಿರ್ತವೆ, ಆತನ ಅಂದರೆ ನೀವು ಕೊಟ್ಟಿದ್ದನ್ನು ಆತ ಸರಿಯಾಗಿ ಉಪಯೋಗಿಸ್ಕೋಬೇಕು. ಜೊತೆಗೆ ಒಳ್ಳೆ ಅರ್ಚಕರಿಗೆ ಆಮೇಲೆ ಒಳ್ಳೆ ದೇವಸ್ಥಾನ ದಾನ ಮಾಡಿರಿ. ಯಾಕಂದರೆ ಈ ಯಾವ ದಾನಗಳು ಕೊಡೋದೇನಪ್ಪ ಸುಮ್ಮನೆ ಕೊಟ್ಟು ಹೋಗೋದಂತಲ್ಲ, ಯಾಕಂದರೆ ನಿಮ್ಮ ದೋಷಗಳ ಪರಿಹಾರ ಆಗಬೇಕು, ಇಂಪಾರ್ಟೆಂಟ್ ಅಂತ ತಿಳ್ಕೊಳ್ರಿ. ಏನಂತಂದರೆ ಕರ್ಮಗಳು ಹೇಗಿರ್ತದೆ ಅಂದರೆ ನಾವು ದಾನ ಕೊಟ್ಬಿಟ್ಟು ನಮ್ಮ ಕಾಯಿಲೆ ಪರಿಹಾರ ಅಂತಲ್ಲ, ಬಟ್ ನೀವು ಡಾಕ್ಟ್ರಿಗೆ ಕೊಡೋದು ತಪ್ಸೋಕ್ಕಾಗೋದಿಲ್ಲ, ಹೌದಾ? ನೀವು ಡಾಕ್ಟ್ರಿಗೆ ಎಷ್ಟು ಬೇಕಾದ್ರೂ ದುಡ್ಡು ಕೊಡ್ತೀರಿ, ಬಟ್ ದೇವಸ್ಥಾನ ಪೂಜೆ ಪುನಸ್ಕಾರಗಳಿಂದ ಬಂದಾಗ ನಿಮ್ಮ ಮನಸ್ಸು ಯಾಕೋ ಇಂಜರಿ. ಎಲ್ಲರೂ ನೋಡಿದ್ದೀನಿ ಭಾಳಷ್ಟು ನಾನು ಈ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಅನುಭವದಲ್ಲಿ ಹೇಳ್ಬೇಕಾದ್ರೆ ಸ್ನೇಹಿತರೆ, ಅಂದರೆ ಎಲ್ಲದಕ್ಕೂ ಯಾರೂ ಆಲೋಚನೆ ಮಾಡಲ್ಲ. ಬಟ್ ದೇವರು ಪೂಜೆ ಪುನಸ್ಕಾರ ಅಂತ ಬಂದಾಗ ಎಂಥ ಮನುಷ್ಯನ ಕೂಡ ಸ್ವಲ್ಪ ಆಲೋಚನೆ ಮಾಡ್ತಾರೆ. ಅಂದರೆ ನಂಬಿಕೆ ಅಂತಕ್ಕಂಥದ್ದಲ್ಲಿ ಇರಬೇಕು ಸ್ನೇಹಿತರೆ. ಈ ಕೆಲವೊಂದು ವಸ್ತುಗಳನ್ನು ದಾನ ಮಾಡಿದಾಗ ಅದಕ್ಕೊಂದು ದಕ್ಷಿಣೆ ಅಂತ ಕೊಡ್ಬೇಕು. ನೀವು ಸುಮ್ಮನೆ ಮೊಸರು ದಾನ ಕೊಡೋದು, ಮೊಸರು ದಾನ ಕೊಟ್ಟರೆ ಮುಗಿದೋದು ಕೆಲಸ. ಈಗ ದೇವಸ್ಥಾನಕ್ಕೆ ಏನಾರ ದಾನ ಕೊಡು ಅಂತ ನಾವು ಮತ್ತೊಬ್ರು ಯಾರು ಹೇಳ್ತೀನಿ ಅಂತ ಅಂದ್ಕೊಡ್ರಿ. ನೀವು ದೇವಸ್ಥಾನಕ್ಕೆ ದಾನಕ್ಕೆ ಬಂದು ಪ್ರಸಾದ ಮಾಡಬೇಕಂತಂದರೆ ಒಂದು ಅಕ್ಕಿ ಮೊಸರನ್ನು ಮಾಡಬೇಕು ಅಂದರೆ ನೀವು ಅಕ್ಕಿ ಮೊಸರು ಕೊಟ್ಟು ಬಂದು ಮುಗಿಯೋಲ್ಲ. ಅಲ್ಲಿ ಏನಾಗುತ್ತೆ, ಕೆಲವೊಂದು ಪದ್ಧತಿಗಳು ಇರ್ತದೆ, ಅಲ್ಲಿ ಪ್ರಸಾದ ಮಾಡಲಿಕ್ಕೆ ಒಲೆದ ಅವಶ್ಯಕತೆ ಇರ್ತದೆ, ಅವಕ್ಕೆಲ್ಲವೂ ಇರ್ತದೆ ಸ್ನೇಹಿತರೆ. ಹಾಗಾಗಿ ಏನಂದರೆ ಅಲ್ಲಿ ಕೇಳಿ ವಿಚಾರ ಮಾಡಿ ದಾನ ಕೊಡ್ತಕ್ಕಂಥದ್ದು ಉತ್ತಮ ಸ್ನೇಹಿತರೆ. ಹಾಗಾಗಿ ಅಂದರೆ ಸೂರ್ಯಗ್ರಹಣ ಬರ್ತಕ್ಕಂಥ ಈ ಕಾರ್ಯಗಳು ಅಥವಾ ರೋಗಗಳಿಗೆ ಮದ್ದು, ಆಮೇಲೆ ಚಂದ್ರಗ್ರಹಣ ಬರ್ತಕ್ಕಂಥ ಈ ಕಾರ್ಯಗಳು ರೋಗಗಳ ಮದ್ದುಗಳಿಗೆ ಏನಪ್ಪ ಆದಷ್ಟು ಈಶ್ವರ ಅಮ್ಮನ ಆರಾಧನೆ ಮಾಡಿಕೊಳ್ರಿ. ವಿಶೇಷವಾಗಿ ಏನಪ್ಪ ಅಂದರೆ ದೇವಸ್ಥಾನದ ಪಂಚಾಮೃತಗಳನ್ನು ಮಾಡಿಸಿ, ರುದ್ರಾಭಿಷೇಕಗಳನ್ನು ಮಾಡಿಸ್ರಿ, ಎಳ್ಳೆಣ್ಣೆ ದಾನ ಕೊಡ್ರಿ. ಈಶ್ವರನಿಗೆ ಬಿಳಿ ಹೂವು ಅಥವಾ ಮಲ್ಲಿಗೆ ಹೂವು, ಕಾಕಡ ಹೂವು ಅದು ಬಿಟ್ಟು ಬಿಳಿ ಹೂವು, ಸುಗಂಧರಾಜ ಹೂವು ಆಗ್ಬೋದು, ದಾನಗಳನ್ನು ತಗೊಂಡೋಗಿ ಕೊಡ್ರಿ. ದೇವರನ್ನ ಮಂಗಳಾರತಿ ಮಾಡಿಸ್ಕೊಳ್ರಿ, ಕಡಿಮೆ ಆಗುತ್ತೆ. ವಿಶೇಷವಾಗಿ ಏನಪ್ಪ ಅಂದ್ರೆ ಅಭಿಷೇಕ ಮಾಡ್ತಕ್ಕಂಥ ಪಂಚಾಮೃತಗಳನ್ನು ನೀವು ಮಾಡಿದ ಪಂಚ ಇಸ್ಕೊಳ್ರಿ. ಜಲಧಾರ ಅಂದರೆ ಆ ನೀರಿನ ತೀರ್ಥಗಳನ್ನ ಇಸ್ಕೊಂಡು ಸೇವನೆ ಮಾಡಿರಿ. ಆದಷ್ಟು ಮಟ್ಟಿಗೆ ಕಾಯಿಲೆಗಳು ವಾಸಿಯಾಗುತ್ತೆ ಅಂತೇಳಿ ಹೇಳ್ಬೋದು ಸರ್. ಹಾಗಾಗಿ ಏನಂದರೆ ಮೃತ್ಯುಂಜಯ ಮಂತ್ರವನ್ನು ಜಪ ಮಾಡೋದು, ಓಂ ನಮಃ ಶಿವ ಪಂಚಾಕ್ಷರಿ ನಮಃ ಶಿವಾಯ ಪಂಚಾಕ್ಷರಿ ಮಂತ್ರ ಇದೆ, ಮೃತ್ಯುಂಜಯ ಮಂತ್ರ ಇದೆ, ಗೌರಿ ಗಾಯತ್ರಿ ಮಂತ್ರಗಳಿದೆ, ಲಲಿತಾ ಸಹಸ್ರನಾಮ ಇದೆ, ಆಮೇಲೆ ಗೌರಿ ಸಹಸ್ರನಾಮ ಇದೆ, ಆಮೇಲೆ ಎಸ್ಪೆಷಲಿ ದುರ್ಗಾ ಸಹಸ್ರನಾಮ ಕೂಡ ಮಾಡ್ಬೋದು ಸ್ನೇಹಿತರೆ. ಚಂದ್ರಗ್ರಹ ದೂಷಿತನಾದಾಗ ಏನಪ್ಪ ಅಂದರೆ ಈ ಥರ ಕಾಯಿಲೆಗಳು ಬರ್ತದೆ ಮನುಷ್ಯನಿಗೆ. ವಿಶೇ ವಿಶೇಷವಾಗಿ ಏನಪ್ಪ ಅಂದರೆ ಉಸಿರಾಟದ ಪ್ರಕ್ರಿಯೆ ಚೆನ್ನಾಗಿರ್ಬೇಕಾದ್ರೆ ಜಾತಕದಲ್ಲಿ ಚಂದ್ರಗ್ರಹ ಚೆನ್ನಾಗಿದ್ದರೆ ಮಾತ್ರ ಇಂಪಾರ್ಟೆಂಟ್. ಯಾಕಂದರೆ ದೇಹದ ಉಷ್ಣ ದೇಹದ ಸಮತೋಲನ ಅಂದರೆ ಉಷ್ಣಾಂಶ ಶೀತಾಂಶನ ಎರಡೂ ಬ್ಯಾಲೆನ್ಸ್ ಮಾಡ್ತಕ್ಕಂಥ ಒಂದು ಎನರ್ಜಿ ಇರ್ತಕ್ಕಂಥದ್ದೇ ಚಂದ್ರಗ್ರಹ. ಹಾಗಾಗಿ ಏನಂದರೆ ಈಶ್ವರನ ನಾವೇನಂದರೆ ಬಲಗಣ್ಣು ಸೂರ್ಯ ಅಂತೀವಿ, ಎಡಗಣ್ಣು ಬಂದು ನಾವೇನಪ್ಪ ಅಂದ್ರೆ ಆಲ್ಮೋಸ್ಟ್ ಅಲ್ಲಿ ಚಂದ್ರ. ಹಾಗೆ ಈಶ್ವರನ ಆರಾಧನೆ ಮಾಡಿದಷ್ಟು ಸೂರ್ಯ ಚಂದ್ರರ ದೋಷಗಳು ಭಾಳಷ್ಟು ಕಡಿಮೆ ಆಗುತ್ತೆ. ಆಗ ಅಮ್ಮನ ಆರಾಧನೆ ಮಾಡಿದ್ರೆ ಅರ್ಧನಾರೀಶ್ವರ ಅಂತಂದರೆ ಈಶ್ವರನ ಆರಾಧನೆ ಮಾಡಿದ್ರೆ ಅಮ್ಮನೂ ಪ್ರೀತಿ ಆಗ್ತಾಳೆ, ಅಲ್ಲಿ ಅಮ್ಮನ ಪ್ರೀತಿ ಅಮ್ಮನ ಆರಾಧನೆ ಮಾಡಿದ್ರೆ ಈಶ್ವರನ ಕೂಡ ಪ್ರೀತಿ ಆಗ್ತಾನೆ ಸರ್. ಹಾಗಾಗಿ ಅಂದರೆ ಈ ಸೂರ್ಯ ಮತ್ತು ಚಂದ್ರಗ್ರಹದ ದೋಷಗಳಿದ್ದರೆ ಬರ್ತಕ್ಕಂಥ ರೋಗಗಳು ಮತ್ತು ಅದರ ಪರಿಹಾರಗಳನ್ನು ತಿಳಿಸಿದರೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ. ಹರೇ ಕೃಷ್ಣ.